ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ 2026ರಲ್ಲಿ ಯಾವ ಕ್ಯಾಟಗರಿ ಯಾವ ತರ ಚಾನಲ್ ಮಾಡಿದ್ರೆ ನನ್ನ ಚಾನಲ್ ಕ್ಲಿಕ್ ಆಗುತ್ತೆ ಅಂತಾನೆ ವಿಡಿಯೋ ಮಾಡ್ತಾ ಇದೀವಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಹೊಸ ಯೂಟ್ಯೂಬರ್ಸ್ಗಳು, ಓಕೆನಾ? ಹಳೆ ಯೂಟ್ಯೂಬರ್ಸು ನೋಡಬೇಕು, ಯಾಕಂದ್ರೆ 2025ರಲ್ಲಿ ಯಾರು ಕ್ಲಿಕ್ ಆಗಿಲ್ಲ ಈ ವಿಡಿಯೋದಲ್ಲಿ ಹೇಳ್ತೀವಿ ಯಾವ ಯಾವ ಚಾನಲ್ ಮಾಡಬೇಡ್ದು. ಆ ಚಾನಲ್ ಏನೋ ಮಾಡ್ತಿದ್ರೆ ಆ ಚಾನಲ್ ಈಗಲೇ ಕೈ ಬಿಟ್ಬಿಡಿ, ಓಕೆನಾ? ಬಿಟ್ಬಿಟ್ಟು 2026ರಿಂದ ನೀವು ಹೊಸದಾಗಿ ನಾವೇನು ಹೇಳ್ತೀವಿ, ಈಗ ಭರತ ಒಂದು 6 ಚಾನಲ್ ಹೇಳ್ತಾನೆ ಮಾಡಿ ಅಂತ, ನಾನು 6 ಚಾನಲ್ ಮಾಡಬೇಡಿ ಅಂತೀನಿ. ಇದ್ರ ಮೇಲೆ ನೀವು ಫಾಲೋ ಮಾಡಿಬಿಟ್ಟು ಚಾನಲ್ ಮಾಡಿಕೊಂಡ್ರೆ I think ನಿಮ್ಮ ಒಂದು ಯೂಟ್ಯೂಬ್ ಜರ್ನಿ ಸಕ್ಸಸ್ಫುಲ್ ಆಗಿ ಹೋಗುತ್ತೆ, ಓಕೆನಾ? ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ನಾವು ಒಬ್ಬ content ಕ್ರಿಯೇಟರ್ಸ್ ಅಲ್ಲ ಅಷ್ಟೇ ಅಲ್ದಿರಾ ನಾವು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ತೀವಿ. ನಮ್ಗೆ ದಿನಕ್ಕೆ 10ರಿಂದ 15 ಚಾನಲ್ಸ್ ಆದ್ರೂ ಬಂದೇ ಬರುತ್ತೆ, ಓಕೆನಾ? ಸರ್ ನಂಗೆ ಈ ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ ಇದೆ ಅಂದರೆ ಪ್ರಾಬ್ಲಮ್ಸ್ನ ನೋಡ್ತಾ ಇರ್ತೀವಿ, ಯಾವ ಚಾನಲ್ ಮಾಡಿಷನ್ ಆಗುತ್ತೆ, ಯಾವ ಚಾನಲ್ ಮಾಡಿಷನ್ ಆಗಲ್ಲ ಅಂತ. 3 ವರ್ಷದಿಂದ ಈ ಒಂದು ಎಕ್ಸ್ಪೀರಿಯನ್ಸ್ ನಮ್ಮ ಹತ್ರ ಇದೆ, ಓಕೆ? ಆ ಎಕ್ಸ್ಪೀರಿಯನ್ಸ್ ಮೇಲೇ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ, ಓಕೆ? ಇಲ್ಲ ಅಂದರೆ ನಿಮ್ಗೆ ಏನು ಮಾಡೋಕ್ಕಾಗಲ್ಲ, ಮತ್ತೆ ನಮ್ಮ ಹತ್ರನೇ ಬರಬೇಕು, ನಾವು ಚಾರ್ಜಸ್ ತೊಗೊತೀವಿ, ಓಕೆನಾ? ಏನು ಮಾಡೋಕ್ಕಾಗಲ್ಲ. ಬನ್ನಿ ಈಗ ಹೇಳ್ತೀನಿ ಯಾವ ಚಾನಲ್ ಮಾಡಿದ್ರೆ ಹಿಟ್ಟಾಗುತ್ತೆ ಅಂತ ಭರತ ಹೇಳ್ತಾನೆ, ಯಾವ ಚಾನಲ್ ಮಾಡಬಾರ್ದು ಅಂತ ನಾನು ಹೇಳ್ತೀನಿ, ಓಕೆ? ಫಸ್ಟ್ ನನ್ನಿಂದನೇ ಸ್ಟಾರ್ಟ್ ಮಾಡೋಣ, ಯಾಕಂದ್ರೆ ಯೂಟ್ಯೂಬ್ನಲ್ಲಿ ಬರೋದು ಫಸ್ಟ್ ಯಾವ್ದು ಮಾಡಬಾರ್ದು ಅಂತಂದ್ರೆ ಹೇಳ್ಬೇಕು ಫಸ್ಟು.
ಹೌದು.
ಮಾಡಬೇಕು ಅನ್ನೋದು ಆಮೇಲೆ ನೀನು ಹೇಳು, ಓಕೆನಾ?
ಓಕೆ.
ಈಗ ನಾನು ಯಾವ್ಯಾವ ಚಾನಲ್ ಮಾಡಬಾರ್ದು ಅಂತ ಹೇಳ್ತೀನಿ. ನಾನೆಲ್ಲ ಒಂದು 6 ಚಾನಲ್ನ ಬರೆದಿಟ್ಕೊಂಡಿದ್ದೀನಿ, 6 ಕ್ಯಾಟಗರಿನ. ಆ 6 ಕ್ಯಾಟಗರಿ ಬೇಸಿಕ್ಸ್ ಮೇಲೆ ನಾನು ಹೇಳ್ತೀನಿ. ಆ ಒಂದು ಚಾನಲ್ ಮಾಡ್ತಿದ್ರೆ ನೀವು ದಯವಿಟ್ಟು ಈಗಲೇ ಕೈ ಬಿಟ್ಬಿಡಿ, ಓಕೆನಾ? ಬನ್ನಿ ಈಗ ನಂಬರ್ 1 ಬರೋದು ಫಸ್ಟಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ಚಾನಲ್ ಅಂದರೆ cartoon channels. Yes, cartoon category ಯಾರು ಕಾರ್ಟೂನ್ ಚಾನಲ್ಸ್ಗಳು ಮಾಡ್ತಾ ಇದ್ದೀರಾ, ದಯವಿಟ್ಟು ಇವತ್ತು ಇಲ್ಲಿಗೆ 2026ರಿಂದ ಬಿಟ್ಬಿಡಿ. ಏನಪ್ಪ ಇದು ಕಾರ್ಟೂನ್ ಚಾನಲ್ಸ್ ಮಾಡು, ಚಾನಲ್ಸ್ ಮಾಡು ಅಂತ ಎಷ್ಟೊಂದು ಜನ ವಿಡಿಯೋಗಳು ಮಾಡ್ತಿದಾರಲ್ಲ ಸರ್ ಅಂತ ಕೇಳ್ಬೋದು. ಹೇಳ್ತೀನಿ ಯಾಕೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಕಾರ್ಟೂನ್ ನೆಟ್ವರ್ಕ್ ಅಂತ ಇದೆ, ಬೇರೆ ಹೋಗಿ ಗೂಗಲಲ್ಲಿ ಹೋಗಿ ಹೊಡೆದು ನೋಡಿ, ಅದು ಕೂಡ ಸೇಲ್ಗೆ ಇಕ್ಕಿದ್ರು, ಓಕೆ? ಕಾರ್ಟೂನ್ ನೆಟ್ವರ್ಕ್ ಅಷ್ಟು ದೊಡ್ಡ ಚಾನಲ್, ನಾನು ನೋಡ್ಕೊಂಡು ಬೆಳೆದಿದಂಥ ಚಾನಲ್, ಬರೋದಂತೂ ನೋಡಿಲ್ಲ ಅಷ್ಟಾಗೋದು, ಓಕೆ? ಯಾಕಂದ್ರೆ ನೋಡೋಕ್ಕಾಗೋ ಪರಿಸ್ಥಿತಿ ಇಲ್ಲ ಈಗ, ಓಕೆ? ಯಾಕಂದ್ರೆ ಎಲ್ಲ AI ಬರ್ತಾ ಇದೆ, AI next level ಹೋಗಿದೆ, ಕಾರ್ಟೂನ್ಗಿಂತ ನೆಕ್ಸ್ಟ್ ಲೆವೆಲ್ ಹೋಗ್ಬಿಡ್ತಾ ಇದೆ, ಓಕೆ? ಚಿಕ್ಕ ಚಿಕ್ಕ ಮಕ್ಕಳು ಫೋಟೋ ಹಾಕ್ಬಿಟ್ರೆ ಡ್ಯಾನ್ಸ್ ಆಡಿಸ್ತಾ ಇದೆ AI, ಅಲ್ವಾ ಭರತ್?
ಹೌದು.
ಅದರಿಂದ AI ಇಂದ ಕಾರ್ಟೂನ್ಗೆ ಸಿಕ್ಕಾಪಟ್ಟೆ ಹೊಡ್ತಾ ಬೀಳ್ತಾ ಇದೆ. ದಯವಿಟ್ಟು ಕಾರ್ಟೂನ್ ಚಾನಲ್ ಏನೋ ಮಾಡ್ತಾರೆ ಇವತ್ತಿಗೆ ನೀವು ನಿಲ್ಲಿಸ್ಬಿಡಿ. ಯಾಕಂದ್ರೆ ಕಾರ್ಟೂನ್ಸ್ಗಿಂತ ಜಾಸ್ತಿ ಎಂಟರ್ಟೈನ್ಮೆಂಟ್, ಜಾಸ್ತಿ ಒಂದು ಮಜಾ ಕೊಡ್ತಾ ಇರೋದು ಈಗ AI. ಎಲ್ಲರೂ AIನ ನೋಡ್ತಾ ಇದ್ದಾರೆ ಹೊರತು ಕಾರ್ಟೂನ್ ವಿಡಿಯೋಸ್ನ ನೋಡೋದನ್ನ ಕಮ್ಮಿ ಮಾಡ್ತಾರೆ. ಬೇರೆ ಹೋಗಿ ಪರೀಕ್ಷೆ ಮಾಡಿ ನೋಡಿ, ಫ್ಯೂಚರ್ನಲ್ಲಿ ಇನ್ನೂ ಬಿದ್ದೋಗುತ್ತೆ ಕಾರ್ಟೂನು. ಕಾರ್ಟೂನ್ ಚಾನಲ್ ಸೇಲ್ಗೆ ಇಕ್ಕಿರು, ಬಟ್ ಆಮೇಲೆ ಅವ್ರ ಓನರ್ ಬಂದು ಹೇಳಿದ್ರು ಇಲ್ಲ ನಾನು ಸೇಲ್ ಮಾಡಲ್ಲ, ಇನ್ನೂ ನಡೆಸ್ತೀನಿ ಅಂತ. ಮೋಸ್ಟ್ಲಿ ಫ್ಯೂಚರ್ನ ಸೇಲ್ ಮಾಡಲೇಬೇಕಾಗುತ್ತೆ, ಅಥವಾ ಅದರದ್ದು ಏನಕ್ಕೆ ಸೇಲ್ ಮರ್ಜ್ ಆಗಬೇಕಾಗುತ್ತೆ ಅವರು ಅಷ್ಟೇ, ಅರ್ಥ ಆಯ್ತಾ? ಅಂತ ದೊಡ್ಡ ಕಾರ್ಟೂನ್ ನೆಟ್ವರ್ಕೇ ಸೇಲಿಂಗ್ ಬಂದಿದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಇನ್ನು ನಾವೆಲ್ಲ ನಾವು ಮಾಡೋ ಕಾರ್ಟೂನ್ ಎಲ್ಲ ಯೂಟ್ಯೂಬ್ನಲ್ಲಿ ಯಾರು ನೋಡ್ತಾರೆ ಫ್ಯೂಚರ್ನಲ್ಲಿ ಅಲ್ವಾ? ನೆಕ್ಸ್ಟ್ ಫ್ಯೂಚರ್ನಲ್ಲಿ ಬರ್ತಾನ ಮಕ್ಕಳು ಎಲ್ಲ ಏನ್ ಮಾಡ್ತಾರೆ ಗೊತ್ತಾ? ಕಾರ್ಟೂನ್ ಮಾಡಲ್ಲ, ಇಂದ ಅವ್ರವ್ರೇ ಅವ್ರ ಅಪ್ಪನ ಹೀರೋ ತರ ಮಾಡಿ ತೋರಿಸ್ತಾರೆ ಫ್ಯೂಚರ್. ಹೇಳಿದ್ನಲ್ಲ, ಮೂವಿಗಳೇ ಮಾಡ್ತಾರೆ, ಶಾರ್ಟ್ ಮೂವೀಸೇ ಮಾಡ್ತಾರೆ. ಆ ಥರ ಒಂದು ಟೆಕ್ನಾಲಜಿ ಬರುತ್ತೆ. ಅಂದರೆ ಫ್ಯೂಚರ್ನಲ್ಲಿ ಈ ಕಾರ್ಟೂನ್ ವಿಡಿಯೋಸು ನಡೆಯಲ್ಲ. ನಾನು ಬೇರೆ ಬೆಡ್ಸ್ ಕಟ್ತೀನಿ, ಓಕೆನಾ? ಬಿದೋಗುತ್ತೆ. ಅದರಿಂದ ಕಾರ್ಟೂನ್ ಚಾನಲ್ ಮಾಡ್ತಾ ಇರೋರು ಈಗಲೇ ಕೈ ಬಿಟ್ಬಿಡಿ. 2026ರಲ್ಲಿ ಏನಾದ್ರು ಕಾರ್ಟೂನ್ ಚಾನಲ್ ಮಾಡಬೇಕು, ನಾನು ಅರ್ನಿಂಗ್ ಮಾಡಬೇಕು ಅಂತ ಇದ್ರೆ ಫ್ಯೂಚರ್ನಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಅರ್ಧಕ್ಕೆ ನಿಲ್ಲಿಸ್ಬೇಕಾಗುತ್ತೆ ನಿಮ್ಮ ಚಾನಲ್ಸ್. ಹಂಗೇನೋ ಮಾಡಬೇಕು ಅಂತ ಐಡಿಯಾ ಇದ್ರೆ ಈಗಲೇ ಬಿಟ್ಬಿಡಿ, ಓಕೆನಾ? ಅವ್ರ ಒಂದು ಚಾನಲ್ ಆಯ್ತಲ್ವಾ ಭರತ್?
ಹೌದು.
ಇನ್ನ ಕುಕಿಂಗ್ ಚಾನಲ್ಸ್ಗಳು ಎರಡನೇದು ಬಂದು ಕುಕಿಂಗ್ ಚಾನಲ್ಸ್. ಕುಕಿಂಗ್ ಮಾಡ್ತೀರಾ, ಮಾತು ಮುಂಚೆ ಕುಕಿಂಗು ಈಗೆಲ್ಲ ನಿಮ್ಗೆಲ್ಲ ಗೊತ್ತೇ ಇದೆ. ಆರ್ಡರ್ ಮಾಡಿದ್ರೆ ಸಾಕು, ಮನೆ ಹತ್ರ ಏನು ಬೇಕಾದ್ರೂ ಬರುತ್ತೆ. ಯಾವ ಫುಡ್ಸ್, ಚೈನೀಸ್ ಫುಡ್ಸ್ ಬೇಕಾದ್ರೂ ಬರುತ್ತೆ ಅಂತ ಕಾಲ ಆಗ್ಬಿಟ್ಟಿದೆ. ಮನೆಯಲ್ಲಿ ಗಂಡನೂ ಅಷ್ಟೇ, ಹೆಂಡ್ತಿನೂ ಅಷ್ಟೇ, ಇಬ್ರು ಕೂಡ ಹೋಗ್ತಾರೆ. ಏನಕ್ಕೆ? ಕೆಲ್ಸಕ್ಕೆ. ಈಗ ಒಬ್ರು ದುಡ್ರೆ ಸಾಲ್ತಾ ಇಲ್ಲ, ಓಕೆ? ಇಬ್ರಿಬ್ರು ಅಲ್ಲ, ಈಗ ಮೂರು ಜನರು ಬಂದ್ಬಿಟ್ಟಿದ್ದಾರೆ. ಉದಾಹರಣೆಗೆ ನನ್ನ ಮಗನೇ ಹೇಳ್ತೀನಿ, ಮಕ್ಳುಗಳು ಕೂಡ ದುಡಿತಾ ಇದ್ದಾರೆ ಈಗಿನ ಕಾಲದಲ್ಲಿ. 14, 15 ವಯಸ್ಸು, 13 ವಯಸ್ಸಿಗೆಲ್ಲ ಮಕ್ಕಳು ಕೂಡ ಆ ತನ್ನ ತಂದೆ ತಾಯಿ ಸಪೋರ್ಟ್ ಕೊಟ್ಬಿಟ್ಟು ನಾನು ಏನೋ ಒಂದು ಮಾಡ್ತೀನಿ ಅಂತ ಬರ್ತಾ ಇದ್ದಾರೆ. ಅದರಿಂದ ಹೇಳ್ತಾ ಇದ್ದೀನಿ, ಈ ಕುಕಿಂಗ್ ಚಾನಲ್ಸ್ಗಳು ನೋಡೋರು ತುಂಬಾ ಕಡಿಮೆ. ಯಾರು ಅಡುಗೆ ಕಲಿಬೇಕು ಅಂದಿದ್ರು ನೋಡ್ತಾರೆ, ಕಲ್ತಾದ್ಮೇಲೆ ನಿಮ್ ಚಾನಲ್ ನೋಡಲ್ಲ ಅವರು. ಓಕೆ, ಅವ್ರು ಮತ್ತೆ ಏನೋ ಬೇರೆ ಹೊಸ್ದಾಗಿ ಹೊಸ್ದಾಗಿ ಅವ್ರು ಪ್ರಯೋಗ ಮಾಡಿ ನಾನು ಯಾಕೆ ಚಾನಲ್ ಮಾಡ್ಬಿಡ್ದು ಅಂತ ಹೋಗ್ತಾರೆ. ಯಾಕಂದ್ರೆ ಲೇಡೀಸ್ ಮಾತು ಮುಂಚೆ ಮಾಡದೆ ಕುಕಿಂಗ್ ಚಾನಲ್ಸ್. ಕುಕಿಂಗ್ ಚಾನಲ್ಸ್ 2026ರಲ್ಲಿ ಕ್ಲಿಕ್ ಆಗಲ್ಲ. ಆಲ್ರೆಡಿ 2025ಲ್ಲೂ ಕೂಡ ಹೇಳಿದೀವಿ ನಾವು, ಈ ಚಾನಲ್ ಮಾಡಕ್ ಹೋಗ್ಬೇಡಿ ಅಂತ.
ಹೌದು.
ಹಾಗಾದ್ರೆ ನಮ್ಮ ಹತ್ರ ಲಾಟ್ ಆಫ್ ಚಾನಲ್ಸ್ ಬಂದಿದೆ, ಓಕೆನಾ? ಲಾಟ್ ಆಫ್ ಅಂದ್ರೆ ಒಂದೇನು ನಾನು ಒಂದು 2025ರಿಂದ 2026 ಒಂದು ವರ್ಷದಲ್ಲಿ ನಮಗೆ ಒಂದೇನೋ 1,500 2,000 ಚಾನಲ್ ಬಂದಿದೆ. ಅದ್ರಲ್ಲಿ ಕ್ಲಿಕ್ ಆಗಿರೋದು ಕೇವಲ ಒಂದೋ ಎರಡು ಅಲ್ವಾ ಭರತ್?
ಹೌದು.
ಕ್ಲಿಕ್ ಆಗಿರೋದು ಈಗ ವ್ಯೂಸ್ ಬರ್ತಾ ಇಲ್ಲ. ನೀವು ಹೋಗಿ ನೋಡ್ಕೊಳ್ಳಿ, ರೇಖಾ ಅಡುಗೆ ಮನೆಯವ್ರದ್ದೆಲ್ಲ ನೋಡ್ಕೊಳ್ಳಿ, ಫಸ್ಟ್ ಬರೋಷ್ಟು ಮಿಲಿಯನ್ ಗಟ್ಟಲೆ ವ್ಯೂಸ್ ಈಗ ಹೋಗ್ತಾನೆ ಇಲ್ಲ, ಲಕ್ಷನೇ ಮುಟ್ತಾ ಇಲ್ಲ. ಅರ್ಥ ಆಯ್ತಾ? ಮಿಲಿಯನ್ ಗಟ್ಟಲೆ ಅಂದ್ರೆ 20 ಮಿಲಿಯನ್ ಬರುತ್ತೋ, 25 ಲಕ್ಷ 30 ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋರಲ್ಲ, ಅವ್ರದ್ದೇ ಲಕ್ಷ ಹೋಗಿದ್ರೆ ಇನ್ನೊಂದು ಚಾನಲ್ಗಳು ಇನ್ನೊಂದು ಚಾನಲ್ಗಳು ಮಾಡ್ಕೊಂಡು ಮಾಡ್ತಾ ಇದಾರೆ.
ಹೌದು.
ಬೇರೆ ಹೋಗಿ ನೋಡ್ಕೊಂಡು ಟೆಸ್ಟ್ ಮಾಡ್ಕೊಳ್ಳಿ. ನಾನು ಸುಳ್ಳು ಹೇಳ್ತಾ ಇಲ್ಲ ನಾನು ನಿಮ್ಗೆ, ಓಕೆನಾ? ಆ ಕುಕಿಂಗ್ ಚಾನಲ್ಸ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಹೇಳಿದ್ನಲ್ಲ, ಫ್ಯೂಚರ್ನಲ್ಲಿ ಅವೆಲ್ಲ ಅಷ್ಟಾಗಿ ಓಡಲ್ಲ. ಅರ್ಥ ಆಯ್ತಾ? ತುಂಬಾ ವ್ಯೂಸ್ ತುಂಬಾ ಕಡಿಮೆ, ನೋಡೋರ್ ಸಂಖ್ಯೆ ಕೂಡ ತುಂಬಾ ಕಡಿಮೆ ಇದೆ. ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಅಷ್ಟು ಬೇಗ ಕ್ಲಿಕ್ ಆಗಲ್ಲ, ತುಂಬಾ ಕಷ್ಟ ಅದು. ಕ್ಲಿಕ್ ಆಗೋರು ನಿಮ್ಮ ಒಂದು ಅದೃಷ್ಟ ಇದ್ರೆ ಏನೋ ಒಂದೆರಡು ಅಡುಗೆ ಒಂದೆರಡು ವಿಡಿಯೋಗಳು ಓಡಬಹುದು ಅಷ್ಟೇ. ಪೂರ್ತಿ ಎಲ್ಲದಕ್ಕೂ ಒಂದೇ ಈ ಥರ ಲೆಕ್ಕದಲ್ಲಿ ವ್ಯೂಸ್ ಬರುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಅದಕ್ಕೋಸ್ಕರ ಅದನ್ನ ಸ್ಕಿಪ್ ಮಾಡಿ, ಓಕೆನಾ? ಮಾಡ್ತಾ ಇರೋದ್ರೆ ಸ್ಕಿಪ್ ಮಾಡಿ. ಈಗ ಬರೋಣ ನೆಕ್ಸ್ಟು ಮೂರನೇದು ಕಾಪಿ ಪೇಸ್ಟ್ ಚಾನಲ್ಸ್ಗಳು. ಕಾಪಿ ಪೇಸ್ಟ್ ಚಾನಲ್ಸ್ಗಳು ಏನಂದ್ರೆ, ಈಗ ನಾನು ಭರತ ಈಗ ಮಾಡ್ತಾ ಇದ್ದೀವಿ ವಿಡಿಯೋ, ಓಕೆನಾ? ಇದೇ ವಿಡಿಯೋನ ಮತ್ತೆ ಇನ್ನೊಂದು ಚಾನಲ್ ಅವ್ರು ಮಾಡೋದು, ಅವ್ರು ಕುತ್ಕೊಂಡು ಭರತ ಹೇಳಿರೋದೆಲ್ಲ ಬರ್ಕೊಳೋದು, ಅವರು ಅದೇ ಮಾಡೋದು, ಓಕೆನಾ? ಈ ರೀತಿ ಕಾಪಿ ಪೇಸ್ಟ್ ಅದಾದ್ರು ಪರವಾಗಿಲ್ಲ, ಬರ್ಕೊಂಡು ಆಸ್ it is content ಬರ್ಕೊಂಡು ಮಾಡ್ರೆ. ಕೆಲವ್ರು ಏನ್ ಮಾಡ್ತಾರೆ, ನಮ್ಮ ವಿಡಿಯೋನೇ ತಾಕ್ಬಿಟ್ಟಿರ್ತಾರೆ ಅವ್ರ ಚಾನಲ್, ಇದು ಇನ್ನೂ ಕಾಪಿ, ಓಕೆನಾ?
ಹೌದು.
ಎಕ್ಸ್ಟ್ರಾರ್ಡಿ ಕಾಪಿ. ಆ ವಿಡಿಯೋಗಳನ್ನ ಎತ್ಬಿಡೋದು, ಲೋಗೋಗಳ ಮೇಲೆ ಒಂದು ಇದಾಕ್ಬಿಡೋದು, ಆ ಇದ್ರ ಮೇಲೆ ಒಂದು ಹಾಕ್ಬಿಡೋದು, ಹಾಕ್ಬಿಟ್ಟು ಪೇಸ್ಟ್ ಮಾಡ್ಬಿಡೋದು. ಗೊತ್ತಿಲ್ಲ ಅವ್ರಿಗೆ ಆ ಚಾನಲ್ ಮಾನಿಟೈಸೇಷನ್ ಆಗುತ್ತಾ ಇಲ್ವಾ ಅಂತ.
ಓಕೆನಾ? ಯಾರೋ ಇನ್ನೊಬ್ರು ಏನೋ ಮಾಡಿರ್ತಾರೆ AI channel, ಇದು ಹೇಳ್ತೀನಿ, AI channel ಮಾಡಿರ್ತಾರೆ. ಈಗ ನಾವು ಉದಾಹರಣೆ ನಾವೇ ಇಟ್ಕೊಳ್ಳಿ, ನಾನು ಬರತ್ತಾ ಒಂದು ನೋಡಿ AI channel ಮಾಡಿ, ಇಲ್ಲಿ ನೋಡಿ ಸ್ಕ್ರಿಪ್ಟ್ ಬರತ್ತಾ ಇಲ್ಲಿ ತಗೊಂಡು ಕೊಟ್ಟಿರ್ತಾನೆ, ಬೇರೆ ವಾಟ್ಸಪ್ ಮಾಡಿ ಸ್ಕ್ರಿಪ್ಟ್ ನಾನು ಕಳಿಸ್ತೀನಿ, ಈ ಸ್ಕ್ರಿಪ್ಟ್ ಹಾಕಿ ಈ ಬೆಕ್ಕು ನೋಡಿ, ಈ ಬೆಕ್ ಸ್ಟೋರಿನ ಮಾಡ್ಕೊಂಡ್ ಬನ್ನಿ, ನಿಮ್ಗೆ ಲಕ್ಷ ಲಕ್ಷ ಬರುತ್ತೆ ಅಂತ ನಾನು ಹೇಳ್ತೀನಿ. ಓಕೆನಾ? ನೀವೇನ್ ಮಾಡ್ತೀರಾ, ಒಂದು 500 ಜನ ನೋಡಿರ್ತೀರಾ ಈ ವಿಡಿಯೋನ, AI ಬಗ್ಗೆ ನಾನು ಮಾಡಿರೋದನ್ನ 500 ಜಾಸ್ತಿ ನೋಡ್ತಾ ಇದೀರಾ. ಮೊನ್ನೆ ತಾನೇ kannada ಕ್ರಿಯೇಟರ್ ಗೈಡು ಒಂದು AI ಬಗ್ಗೆ ಮಾಡಿದ್ರೆ 50,000 ಚಿಲ್ಲರೆ ಮೇಲೆ ಹೋಗ್ತಾ ಇದೆ.
ಹೌದು. ಓ
ಓಕೆನಾ? AI ಮಾಡ್ದದ್ದೆಲ್ಲ ಹೋಗ್ತಾ ಇದೆ.
ಹೌದು.
ಈ ರೀತಿ AI ಬಗ್ಗೆ ಮಾಡಿದ ಎಷ್ಟು ನೋಡ್ಬಿಡ್ತೀರಾ, ಮಾಸ್ ಅಂದ್ರೆ ತುಂಬಾ ಜನ ನೋಡ್ತೀರಾ, ನೋಡ್ಬಿಟ್ಟು ಅದ್ರಲ್ಲಿ ಒಂದು 5-6 ಸಾವಿರ ಜನ ಟ್ರೈ ಮಾಡೋದು, ಅದನ್ನೇ ನಾನು ಕೊಟ್ಟಿರೋ ಸ್ಕ್ರಿಪ್ಟ್ನ ಎತ್ಕೊಂಡು ಅದೇ ತರ ಬೆಕ್ಕು ಸ್ಟೋರಿನೇ ಹಾಕೊಂಡು ಹೋಗೋದು. ಈ ರೀತಿ ಮಾಡಬೇಡಿ, ಇದು ಕಾಪಿ ಪೇಸ್ಟ್ ಲೆಕ್ಕಕ್ಕೆ.
ಹೌದು.
ಇನ್ನ 30 content ಅಂತ ಬರುತ್ತೆ. ಮಾಡಿಷನ್ ಅಪ್ಲೈ ಮಾಡಿದಾಗ ಏನಾರು ಬಂತು ಅಂದ್ರೆ ವಾಚ್ ಅವರೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡ್ಕೊಂಡ್ ಬಂದ್ರೆ ಆಗಲ್ಲ. ಇದು ಕಾಪಿ ಪೇಸ್ಟ್ ಲೆಕ್ಕಕ್ಕೆ ಬರೋದು. ಯಾಕೆಂದ್ರೆ ನೀವು ಒಂದು ಸ್ಕ್ರಿಪ್ಟ್ ಎತ್ಕೊಂಡು ಒಂದು ಬೆಕ್ಕು ಇಟ್ಕೊಂಡೇ ಮಾಡಕ್ ಆಗ್ಬೇಡ್ದು. ನೀವೇ ಓನಾಗಿ ಸ್ಕ್ರಿಪ್ಟ್ನ ಬರ್ದಿ ಏನೋ ಆ ಬೆಕ್ಕು ಇಟ್ಕೊಂಡು ಬೇರೆ ಬೆಕ್ಕು ಬೇರೆ ಆ ಬೆಕ್ಕು ತೋರಿಸಿದ್ರಲ್ವ ನಾವು, ನೀವು ಬೆಕ್ಕು ತೋರಿಸ್ಬಾರ್ದು. ನೀವು ಆನೇನೋ ಜಿಂಕೆನೋ ಅಲ್ವಾ ಭರತ್?
ಹೌದು.
ಇಲ್ಲ ನಿಮ್ಮನ್ನೇ ಕಾರ್ಟೂನ್ ಆಗಿ ಬಳಸ್ಕೊಡು ಇನ್ನೂ ಒಳ್ಳೇದು, ಚಾನಲ್ ಆವಾಗ ಸಕ್ಸಸ್ ಆಗುತ್ತೆ. ಇದು ಕೇಳೋದು ಸ್ವಲ್ಪ ನಿಮ್ ತಲೆ ಬೇಯಿಸ್ಬೇಕು. As it is copy channel ಮಾಡಿದ್ರೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗಲ್ಲ, ಫ್ಯೂಚರ್ನಲ್ಲಿ ಪ್ರಾಬ್ಲಮ್ ಆಗುತ್ತೆ. ಓಕೆ, ಕಾಪಿ ಪೇಸ್ಟ್ ಚಾನಲ್ ಅಂತ ಅದಕ್ಕೆ ಹೇಳಿದ್ದು ನಾನು. ಅಂತ ಚಾನಲ್ನ ಮಾಡಕ್ ಹೋಗ್ಬೇಡಿ. ಇದು ಮೂರನೇದಾಯ್ತು. ನಾಲ್ಕನೇದು ಬರೋಣ, ಟೈಲರಿಂಗು. ತುಂಬಾ ಜನ ಟೈಲರಿಂಗ್ ಚಾನಲ್ಗಳು ಮಾಡ್ತಾರೆ. ಓಕೆ, ಹೋಗಿ ನೋಡಿ, ಸ್ಟಾರ್ಟಿಂಗ್ ಒಂದ್ 2-3 ವಿಡಿಯೋ ಹೋಗುತ್ತೆ, ಅದನ್ನ ಬ್ಲೌಸು ಇಲ್ಲ ಕುಚ್ಚೋ ಇವೆಲ್ಲ ಹೋಗ್ಬಿಡುತ್ತೆ. ಮಿಕ್ಕಿದ ವಿಡಿಯೋಸ್ ಆಮೇಲೆ ಹೋಗಲ್ಲ ಬರತ್ತೆ.
ಹೌದು.
ಅವ್ರು ಕಲಿಯೋ ಗಂಟ ನಿಮ್ ಚಾನಲ್ ನೋಡ್ತಾರೆ, ಆಮೇಲೆ ಇವ್ರು ಹೇಳ್ಕೊಡುತ್ತೆ ಸರಿ ಇಲ್ಲ ನಾನು ಅಲ್ಲೇ ಹೋಗಿ ಕಲ್ತ್ಕೊಂಡ ಅಂತ ಅಲ್ಲೋ ಕಲ್ತ್ಕೊಂಡ್ಬಿಡ್ತಾರೆ. ಓಕೆ, ತುಂಬಾ ರೇರ್ ಇದು. ಓಕೆ, ಎಲ್ಲ ಗಾರ್ಮೆಂಟ್ಸ್ಗೆ ಹೋಗುವಂತ ಕಾಲ ಈಗ, ಎಲ್ಲ ಗಾರ್ಮೆಂಟ್ಸ್ ಬಟ್ಟೆಗಳು ಹಾಕುವಂತ ಕಾಲ ಬಂದ್ಬಿಟ್ಟಿದೆ. ನಿಮ್ಗೆ ಎಲ್ಲ ಗೊತ್ತಿದೆ. ಇದು ಆಲ್ರೆಡಿ ಬಂದಾದ್ಮೇಲೆ ಟೈಲರಿಂಗ್ಸ್ಗಳಿಗೆ ಅಷ್ಟೊಂದಾಗಿ ಸಿಗ್ತಾ ಇಲ್ಲ ಬಟ್ಟೆ ಹೊಲಿಯಕ್ಕೆ. ಓಕೆನಾ? ಅದರಿಂದ ನೀವು ಆ ಥರ ಚಾನಲ್, ನಾನು ಟೈಲರಿಂಗೇ ಚಾನಲ್ ಮಾಡ್ತೀನಿ ಅಂದ್ರೆ ಜಸ್ಟ್ ನೀವು ನಿಮ್ಮ ಒಂದು ಟೈಮ್ ಪಾಸ್ ಮಾಡ್ಕೊಬೋದು ಅಷ್ಟೇ ಯೂಟ್ಯೂಬ್ನಲ್ಲಿ, ನಿಮ್ದು ಒಂದು ವಿಡಿಯೋ ಇರುತ್ತೆ ಅಂತ. ಬಟ್ ಈ ಚಾನಲ್ ಅರ್ನಿಂಗ್ ಮಾಡಿ ನಾನು ದುಡ್ಡು ಮಾಡ್ತೀನಿ ಅನ್ನೋದು ಸುಳ್ಳು. ಓಕೆ, ಇದರಲ್ಲೆಲ್ಲ ನೀವು 1000 ರೂಪಾಯಿನೂ ಅರ್ನಿಂಗ್ ಮಾಡೋಕ್ಕಲ್ಲ, ಲಕ್ಷ ಬೇಡ, 1000 ರೂಪಾಯಿ ಕೂಡ ಅರ್ನಿಂಗ್ ಮಾಡೋಕ್ಕಾಗಲ್ಲ ಮಂತ್ಲಿ. ಯಾಕಂದ್ರೆ ವಿಡಿಯೋ ಆಗ್ತಾ ಇದ್ರೆ ವ್ಯೂಸ್ ಹೋಗ್ಬೇಕಲ್ಲ, ವ್ಯೂಸ್ ಬರಲ್ಲ ಜಾಸ್ತಿ. ಇದು ಕಮ್ಮಿ ಜನ ನೋಡೋದು. ಯಾರೆಲ್ಲ ಪೂರ್ ಪೀಪಲ್ ಇರ್ತಾರೆ ಅಂದ್ರೆ ತುಂಬಾ ಬಡವರು ಇರ್ತಾರೆ, ನಾನೇನೋ ಟೈಲರಿಂಗ್ ಕಲ್ತ್ಕೊಳ್ಳೋಣ ಏನೋ ಒಂದು ಮಾಡೋಣ ಅಂತಾನೆ ನೋಡೋದು. ಅಂದ್ರೆ ತುಂಬಾ ಬೆರಳೆಣಿಕೆ ಎಷ್ಟು ಕಡಿಮೆ ಜನಗಳು, ಅವ್ರ ಹತ್ರ ಸ್ಮಾರ್ಟ್ ಫೋನ್ ಇರಲ್ಲ ಕೆಲವ್ರ ಹತ್ರ, ಇರೋರು ನೋಡ್ತಾರೆ. ಓಕೆನಾ? ಅಂದ್ರೆ ಬೆರಳೆಣಿಕೆ ಎಷ್ಟು ಇಷ್ಟು ಕಮ್ಮಿ ಜನ ಇಟ್ಕೊಂಡು ನೀವು ಆ ಒಂದು ಕ್ಯಾಟಗರಿ ಮಾಡಿದಾಗ ನಿಮಗೆ ಚಾನಲ್ ಬೇಗ ಸಕ್ಸಸ್ಫುಲ್ ಆಗಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು. ಅದಕ್ಕೆ ನಾನು 2026ರಲ್ಲಿ ಸಕ್ಸಸ್ಫುಲ್ ಆಗೋದು ಆಗದೆ ಇರೋದು ಇದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇರೋದು. ಬೇಗ ಸಕ್ಸಸ್ ಕಾಣೋದು ನೆಕ್ಸ್ಟ್ ಅವ್ನು ಹೇಳ್ತಾನೆ. ಬನ್ನಿ ಈಗ ಟೈಲರಿಂಗ್ ಬಗ್ಗೆ ಹೇಳ್ದೋ. ಟೈಲರಿಂಗ್ ಅಂದ್ರೆ ಇನ್ನೂ 3-4 ಥರ ಕ್ಯಾಟಗರಿ ಸೇರ್ಕೊಂಡು ಏನೇನು ಟ್ರೈನಿಂಗ್ ಅಂತ ಅದ್ರ ಬಗ್ಗೆ ಇರಲಿ. ಇನ್ನೊಂದು ಐದನೇದು ಬರ್ತೀನಿ ಈಗ, ಕ್ವಿಸ್ ಚಾನಲ್ಸ್. ಫಸ್ಟ್ ಎಲ್ಲ ಹೆಂಗ್ ಹೋಗೋದಂದ್ರೆ ಫ್ರೆಂಡ್ಸ್, ಕ್ವಿಸ್ ಚಾನಲ್ 2020ರಲ್ಲಿ ಬರೋದು.
ಹೌದು.
ಒಬ್ಬ ಒಂದು ಚಾನಲ್ ಇದೆ ನಾನು ಈಗ ನೋಡಿದ್ದೀನಿ, ಆ ಚಾನಲ್ ಹೆಸರು ನೆನಪಾಗ್ತಿಲ್ಲ, ಆದ್ರೆ ಅದನ್ನ ನಾನು ಸ್ಕ್ರೀನ್ ಶಾಟ್ ಹಾಕ್ತೀನಿ ವಿಡಿಯೋ ಎಡಿಟಿಂಗ್ ಟೈಮಲ್ಲಿ, ನೋಡ್ಕೊಳ್ಳಿ. ಓಕೆನಾ? ಅಷ್ಟು ಚೆನ್ನಾಗಿ ಹೋಗ್ತಿದ್ದು ಅವ್ರದ್ದು ಚಾನಲ್, ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ಸ್ಗಳಿದ್ರು ಅವ್ರದ್ದು, ಸಕ್ಕಾಪಟ್ಟೆ ಹೋಗ್ತಿದ್ದು. ಈಗ ಡೌನ್ ಆಗ್ಬಿಟ್ಟಿದೆ. ಕಾರಣ ಏನು ಇರ್ಬೋದು ಭರತ್?
ಕಾರಣ I think ಈಗ ಜೆಮಿನಿಯಲ್ಲೇ ಬಂದಿದೆಯಲ್ಲ, ಜೆಮಿನಿ ಅಲ್ಲೇ ಆನ್ಸರ್ ಕೇಳ್ಬೋದು. ಈಗ ಉದಾಹರಣೆಗೋಸ್ಕರ ಏನಾದ್ರು ಪ್ರಶ್ನೆ ಇರುತ್ತೆ, ಜನರಲ್ ಕ್ವಶನ್. ಈಗ ನಮ್ಮ ಸೋಲಾರ್ ಸಿಸ್ಟಮ್ ಅಲ್ಲಿ ಯಾವ್ದು ಬಿಗ್ಗೆಸ್ಟ್ ಪ್ಲಾನೆಟ್, ಅಲ್ಲೇ ಜೆಮಿನಿಗೆ ಹೋಗಿ ಕೇಳಿದ್ರೆ ಜುಪಿಟರ್ ಅಂತ ಬರುತ್ತೆ.
ಓಕೆ.
ಈಗ ಅಕಸ್ಮಾತ್ ಏನಾದ್ರು ಅಲ್ಲಿ ಕ್ವಿಜ್ ಎಲ್ಲ ಏನಾದ್ರು ಮೆನ್ಷನ್ ಮಾಡಿದ್ರೆ ಕ್ವಶನ್ಸ್ ಎಲ್ಲ ಅಲ್ಲಿ ಹೋಗಿ ಸರ್ಚ್ ಮಾಡಿ ಆನ್ಸರ್ಸ್ ಹುಡ್ಕ್ಬೋದು ಅವರು. ಆಮೇಲೆ ಈ ತರ ಅಮೇಸಿಂಗ್ ಫ್ಯಾಕ್ಟ್ಸ್, ಈ ತರ ಏನಾದ್ರು ಕ್ವಿಜ್ ಬಗ್ಗೆ ಏನಾದ್ರು ರಿಲೇಟೆಡ್ ತಿಳ್ಕೊಬೇಕಂತಂದ್ರೆ ಅದೇ ಕೊಡುತ್ತೆ ಜೆಮಿನಿ. ಇಲ್ಲಿ ನೋಡು, ಇದು ತಗೋ ಕ್ವಿಜ್, ಆನ್ಸರ್ ಮಾಡಿ ಕರೆಕ್ಟ್ ಆಗಿ ಅಂತ. ಆಮೇಲೆ ಆನ್ಸರ್ ಏನಾದ್ರು ಕರೆಕ್ಟ್ ಆಗಿ ಮಾಡಿದ್ರೆ ಅವಾಗ ವೆಲ್ ಡನ್, ಚೆನ್ನಾಗಿ ಮಾಡಿದ್ಯಾ ಅಂತ ಅನ್ನುತ್ತೆ. ಏನಾದ್ರು ತಪ್ಪಾಗಿದ್ರೆ ಈ ತರ ಇದು ನೀವು ರಾಂಗ್ ಆಗಿ ಚಾಯ್ಸ್ ಮಾಡಿದ್ರೆ ಇದು ಕರೆಕ್ಟ್ ಆಪ್ಷನ್ ಅಂತ ಅದೇ ಹೇಳುತ್ತೆ. Because ಅಲ್ಲೇ ಎಂಟರ್ಟೈನ್ಮೆಂಟ್ ಸಿಗುತ್ತೆ 90%.
ಒಟ್ಟಿನಲ್ಲಿ ಈಗ ಮೊಬೈಲೇ ಕ್ವಿಜ್ ಆಗ್ಬಿಟ್ಟಿದೆ, ಓಕೆನಾ? ಮೊಬೈಲ್ ಕೈಗೆ ಎತ್ಕೊಂಡ್ರೆ ನಿಮಗೆ ಪರ್ಪಲ್ ಸಿಟಿ ಫ್ರೀ ಕೊಟ್ಟಿದ್ದಾರೆ, ಜೆಮಿನಿ ಪ್ರೋ ಫ್ರೀ ಕೊಟ್ಟಿದ್ದಾರೆ, ನಮ್ಮ ChatGPT ಕೂಡ 1 year ChatGPT plus go ಅಂತ ಫ್ರೀ ಕೊಟ್ಟಿದ್ದಾರೆ. ಭರತ್, ನಿನ್ನೆ ತಾನೇ ನಾನು ಆದೆ ಫ್ರೀ 1 year free ಕೊಟ್ಟಿದ್ದಾರೆ.
ಹೌದು, ಪ್ಲಸ್ ಗೋ ಫ್ರೀ.
ಅಲ್ಲಿ ನೀವು ಹೋಗಿ ಹೊಡೆದು ಬಿಟ್ರೆ ಸಾಕು, ಯಾವ ಕ್ವಶನ್ ಬೇಕು ಹೇಳಿ, ಎಲ್ಲ ಕ್ವಶನ್ಗೂ ಉತ್ತರ ಹೇಳುತ್ತೆ. ಹೇಳಿ, ಕಂಪ್ಯೂಟರ್ಗಿಂತ ದೊಡ್ಡದಿದ್ಯಾ, ಎಲ್ಲ ಕ್ವಶನು ಇರುತ್ತೆ ಅವ್ರ ಹತ್ರ. ನೀವು 10th standard question ಕೇಳಿದ್ರು ಕೂಡ ಹೇಳುತ್ತೆ. ಓಕೆ, ನೀವು 1ನೇ ಕ್ಲಾಸ್ ಕ್ವಶನ್ ಕೇಳಿದ್ರು ಕೂಡ ಹೇಳುತ್ತೆ. ಅದರಿಂದ ಕ್ವಿಜ್ ಚಾನಲ್ಸ್ ಮಾಡ್ಸಕ್ ಹೋದ್ರೆ ವೇಸ್ಟ್, ಫ್ಯೂಚರ್ ಇಲ್ಲ ಈಗ ಅದಕ್ಕೆ. ಓಕೆ, ಯಾಕಂದ್ರೆ ಈ ಅಡ್ವಾನ್ಸ್ ಆಗಿ ಫ್ಯೂಚರ್ ಬೆಳೀತಿರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ, ಇಂಥ ಒಂದು ಚಾನಲ್ನ ಕೈ ಬಿಡಬೇಕಾಗುತ್ತೆ. 2026ರಲ್ಲಿ ಕ್ವಿಜ್ ಚಾನಲ್ ಮಾಡ್ತೀನಿ ನಾನು, ಅರ್ನ್ ಮಾಡ್ತೀನಿ ನಾನು ಅಂದರೆ ಅದು ಮಾನಿಟೈಸೇಷನ್ ಆಗೋದೇ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಕಾರಣ ಎಲ್ಲ ಇಲ್ಲೇ ಹೋಗಿ ಕ್ವಶನ್ಗಳು ಕೇಳ್ತಾರೆ, ಓಕೆನಾ? ಏನಿದ್ರು ಒಂದು ಸ್ಮಾರ್ಟ್ ಫೋನ್ ಇದ್ರೆ ಸಾಕು ನಮ್ಮ ಕೈಲಿ, ಯೂಟ್ಯೂಬ್ಗೆ ಹೋಗಿ ನಿಮ್ಮ ವಿಡಿಯೋಗೆ ಹೋಗಿ ನೋಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಇಲ್ಲಿ ಹಿಂಗೆ ಹಿಡ್ಕೊಂಡು ಹಿಂಗೆ ಹೇಳ್ಬಿಟ್ರೆ ಸಾಕು ಜೆಮಿನಿಗೆ, ಅಲ್ವಾ ಭರತ್?
ಹೌದು
ವಿತಿನ್ ಸೆಕೆಂಡ್ಸ್ ಆನ್ಸರ್ ಸಿಕ್ಬಿಡುತ್ತೆ. ಸೆಕೆಂಡ್ಸ್ ಅಲ್ಲಿ ಸಿಗೋದನ್ನ ನೋಡ್ತಾರಾ, ಇಲ್ಲ 10-21 ನಿಮಿಷ ತಗೊಂಡು ನಿಮ್ಮ ಚಾನಲ್ಗೆ ಹೋಗಿ ನಿಮ್ಮ ಚಾನಲ್ ಹುಡುಕಿ ನೋಡ್ತಾರಾ? ಯೋಚನೆ ಮಾಡಿ, ಓಕೆನಾ? ಈ ತರ ಏನೋ ಮಾಡ್ತೀರಾ. ಐದನೇದು ಕ್ವಿಜ್ ಚಾನಲ್ಸು ದಯವಿಟ್ಟು ಕೈ ಬಿಟ್ಬಿಡಿ. ಇನ್ನ ಬರೋಣ ಆರನೇದಕ್ಕೆ, ಟೆಕ್ ಚಾನಲ್ಸ್ ನಾವು ಮಾಡ್ತಾ ಇದೀವಲ್ಲ ಈಗ, ಹೌದು, ಟೆಕ್ ಚಾನಲ್ಸ್ ಮಾಡಲೇಬೇಡಿ, ಓಕೆನಾ? ನೋಡಿ, ವ್ಯೂಸೇ ಬರಲ್ಲ. ಹೊಸ ಯೂಟ್ಯೂಬ್ ಬರೋ ಗಂಟ ನಮ್ಗೆ ವ್ಯೂಸ್ ಅಷ್ಟೇ. ಹಳೆ ಯೂಟ್ಯೂಬರ್ ಆಗ್ತಿದಂಗೆ ಅವರು ಅಕಸ್ಮಾತ್ ಯೂಟ್ಯೂಬ್ ಬಿಟ್ಬಿಟ್ರು ಅಂದ್ರು ನಮ್ಗೆ ವ್ಯೂಸ್ ಇಲ್ಲ, ಓಕೆನಾ? ಉದಾಹರಣೆ ನೀವು ಯಾರು ನೋಡ್ಕೊಳ್ಳಿ, ಲಕ್ಕಿ ಲಿಕೇಶ್ ನೋಡ್ಕೊಳ್ಳಿ, ವ್ಯೂಸ್ ಹೋಗ್ತಿದ್ಯಾ ಲಕ್ಷ ಲಕ್ಷ ನೋಡಿ, ತೆಗೆದು ನೋಡ್ಕೊಳ್ಳಿ. ನಮ್ಮ kannada ಕ್ರಿಯೇಟರ್ದು ಹೋಗ್ತಿದ್ಯಾ, ಮೊನ್ನೆ ತಾನು ಅವರು ಪಾಪ ಅರ್ನಿಂಗ್ ಆಗ್ತಿಲ್ಲ ನಮಗೆ, ದಯವಿಟ್ಟು 25,000 ಜನ ಇದ್ದೀರಾ, ದಯವಿಟ್ಟು ವಿಡಿಯೋಸ್ ನೋಡಿ, ನಿಮ್ಗೋಸ್ಕರ ವಿಡಿಯೋ ಮಾಡೋದು ಅಂತ ಹೇಳಿದ್ರು. ನಾನು ಎಷ್ಟೊಂದು ಸತಿ ಹೇಳಿದ್ದೆ, ನಿಮ್ಗೋಸ್ಕರ ವಿಡಿಯೋ ಮಾಡೋದು ನೋಡಿ ಅಂತ. ನೋಡ್ತೀರಾ ನೀವು? ನೋಡಲ್ಲ. ಯಾಕಂದ್ರೆ ನಿಮ್ಗೆ ಬೇಕಾಗಿರೋದು ಅಷ್ಟೇ ನೀವು ಚಾಯ್ಸ್ ಮಾಡ್ತೀರಾ. ಯಾಕಂದ್ರೆ ಇಲ್ಲಿ ಯೂಟ್ಯೂಬ್ ಕಲಿಯೋರ್ ಸಂಖ್ಯೆ ಕಡಿಮೆ ಅಲ್ವಾ, ಯೂಟ್ಯೂಬ್ ಮಾಡೋರ್ ಸಂಖ್ಯೆ ಜಾಸ್ತಿ ಇರುತ್ತೆ. ಅವ್ರು ಮಾಡಕ್ ಅವ್ರಿಗೆ ಟೈಮ್ ಇರಲ್ಲ ಅಂದಮೇಲೆ ನಮ್ಮ ವಿಡಿಯೋ ಎಲ್ಲಿಂದ ನೋಡ್ತಾರೆ? ಈ ಥರ ಟೆಕ್ ಚಾನಲ್ಸ್ ಮಾಡಕ್ ಹೋಗ್ಬೇಡಿ. ಈಗಾಗಲೇ ಬೇಜಾನ್ ಜನ ಇದ್ದಾರೆ, ಟೆಕ್ ಎಡಿಟ್ಸು, kannada ಕ್ರಿಯೇಟರ್ ಗೈಡು. ಮೊನ್ನೆ ತನಕ ಪಾಪ ಅವರು ವಿಡಿಯೋ ಹಾಕೋದೇ ಬಿಟ್ಬಿಟ್ರು. ಯಾರು? ನಮ್ಮ ಜವಾರಿ ಕ್ರಿಯೇಟರು ವಿಡಿಯೋ ಹಾಕೋದೇ ಸ್ಟಾಪ್ ಮಾಡ್ಬಿಟ್ರು.
ಹೌದು,
ಪಾಪ ಒಂದು ಪೇಮೆಂಟು ತೊಗೊಂಡಿಲ್ಲ, ಏನು ಸುಖ ಇಲ್ಲ ಅವರು ಚಾನಲ್ ಮಾಡಿ ಅಲ್ವಾ, ಸ್ಟಾಪ್ ಮಾಡ್ಬಿಟ್ರು ಜವಾರಿ ಕ್ರಿಯೇಟರು. ನೋಡಿ ಲೆಕ್ಕ ಹಾಕೊಳ್ಳಿ, ಅಷ್ಟು ದೊಡ್ಡವರೇ ಪಾಪ ಅಷ್ಟು ಚಾನಲ್ ಮಾಡ್ಕೊಂಡು ಟೆಕ್ ಚಾನಲ್ ಮಾಡ್ಕೊಂಡು ಕೈ ಸುಟ್ಕೊಂತಾ ಇದ್ದಾರೆ. ಈ ಥರ ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ ಅಂದ್ರೆ ರಾಂಗ್ ರಾಂಗ್ ಇನ್ಫಾರ್ಮೇಶನ್ ಕೊಡ್ಬೇಕು ನಾವು, ಅವಾಗ ಚೆನ್ನಾಗಿ ಹೋಗುತ್ತೆ. ನಾನು ನೋಡಿದೀನಿ ಯಾವ್ಯಾವ್ದು ಅಂತ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ. ರಾಂಗ್ ಇನ್ಫಾರ್ಮೇಶನ್ ಕೊಟ್ಟರೆ ಸಾಕಾದ ಹೋಗುತ್ತೆ. ಈ ಚಾನಲ್ ಮಾಡಿ, ಕಾಟನ್ ಚಾನಲ್ ಮಾಡಿ, ಆ ಚಾನಲ್ ಮಾಡಿ, ಈ ಚಾನಲ್ ಮಾಡಿ, ನೀವು ಅಷ್ಟಾರು ಮಾಡ್ಬೋದು ಅಂತ ನಾವು ಮರ ಪೇಸ್ ತೋರಿಸ್ಕೊಂಡು ಮಾಡ್ಬಿಟ್ಟು ನಿಮ್ಗಳಿಗೆ ಟೊಪ್ಪಿ ಹಾಕ್ಬಿಡೋದು ನಮ್ದು.
ಜಸ್ಟ್ ಏನಾದ್ರೂ ಆಸೆ ಹುಡ್ಸೋದು ಜನರಿಗೆ.
ಆಸೆ ಹುಡ್ಸ್ಬಿಟ್ಟೋದು. ನಿಮ್ಮ ಅಂತ ವಿಡಿಯೋಸ್ನ ನೋಡ್ತಾ ಇರೋದು. ಈ ಉದಾಹರಣೆಗೆ ಹೇಳಿದೆ, ಈ ಚಾನಲ್ ಬಗ್ಗೆ ಮಾಡಿದ್ರೆ ಸಾಕು, ನಮ್ಮ kannada ಕ್ರೀಡರ್ ಗೈಡ್ ಮಾಡ್ರು ಓಡಿದೆ, ಆಮೇಲೆ ಇವ್ರು ಮಾಡ್ರು ಓಡಿದೆ. ತುಂಬಾ ಜನ AI ಬಗ್ಗೆ ಯಾರು ಹೊಸಬ್ರೆಲ್ಲ ಮಾಡ್ತಿದಾರೆ ಭರತ್, ಸಿಕ್ಕಾಪಟ್ಟೆ ಹೋಗ್ತಾ ಇದೆ.
ಹಾ,
ಅದೇ ನಾವೇನೋ ಈ ತರ ಚೆನ್ನಾಗಿ ಹೇಳ್ಕೊಡ್ತಾ ಇದೀವಿ, ಯಾರು ನೋಡ್ತೀರಾ ನೀವು? ನೋಡಲ್ಲ. ಎ ಚಾನಲ್ಸ್ ಹೇಳಿದ್ನಲ್ಲ, ಫ್ಯೂಚರ್ನಲ್ಲಿ ಇನ್ನೊಂದು ಒಂದೂವರೆ ವರ್ಷ ಆಮೇಲೆ ಅವ್ನು ದುಡ್ಡು ಕೀಳುವಷ್ಟು ನಿಮ್ಗೆ ಯಾರು ಕೇಳಲ್ಲ. ನೀವು YouTube Channel ಮಾರ್ಕೊಂಡ್ರು ಕೂಡ ದುಡ್ಡು ಕಟ್ಟಕ್ಕಾಗಲ್ಲ, ಅಷ್ಟು ದುಡ್ಡು ಕೇಳ್ತಾನೆ. ಅರ್ಥ ಆಯ್ತಾ? ಜೆಮಿನಿ ಪ್ರೋ ಎಲ್ಲ 40,000 50,000 ಕಟ್ಬೇಕು ತಿಂಗಳಿಗೆ ನೀವು ವರ್ಷಕ್ಕೆ. ಅಲ್ಲಿ ಎಷ್ಟು ಬೀಳುತ್ತೆ ತಿಂಗಳಿಗೆ? ನೀವು ತಿಂಗಳಿಗೆ ಅಷ್ಟು ದುಡಿಯಲ್ಲ. ಅರ್ಥ ಆಯ್ತಾ? ಆ ಎ ಚಾನಲ್ ಅಲ್ಲಿ ಆ ತರ ಪರಿಸ್ಥಿತಿ ಬರುತ್ತೆ. ಓಕೆನಾ? ಹುಷಾರಾಗಿ ನೋಡ್ಕೊಂಡು ಮಾಡಿ. ಹೇಳಿದ್ನಲ್ಲ, ಟೆಕ್ ಚಾನಲ್ಸ್ ಅಂತೂ ದಯವಿಟ್ಟು ಮಾಡಲೇಬೇಡಿ. ಹೇಳಿದ್ನಲ್ಲ, ಇನ್ಫಾರ್ಮೇಶನ್ ಕೊಟ್ರೆ ಯಾರು ತಗೊಳಲ್ಲ ಇಲ್ಲಿ ಒಳ್ಳೆ ಇನ್ಫಾರ್ಮೇಶನ್ನ. ರಾಂಗ್ ಇನ್ಫಾರ್ಮೇಶನ್ ಕೊಟ್ಟರೆ ತಗೋತಾರೆ. ನಂಗಂತ ರಾಂಗ್ ಇನ್ಫಾರ್ಮೇಶನ್ ಕೊಡೋ ಚಾನಲೇ ಮಾಡ್ತೀನಿ ಸರ್ ಅಂತ ಹೇಳ್ಬೇಡಿ. ಓಕೆ, ಯಾಕಂದ್ರೆ ನಿಮ್ಮಿಂದ ನಾಲ್ಕು ಜನ ಬೆಳಿಬೇಕು ಹೊರತು ನಾಲ್ಕು ಜನಕ್ಕೆ ಹಾಳಾಗೋ ಥರ ಇರಬಾರ್ದು ಮೆಸೇಜ್. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಟೆಕ್ ಚಾನಲ್ಸ್ ಮಾಡಂಗಿದ್ರೆ ಇವತ್ತು ಹೇಳ್ತಿದ್ದೀನಿ, ಅದು ಕೂಡ ಮೈಂಡಲ್ಲಿ ಇಟ್ಕೊಂಬಿಡಿ, ಬಿಟ್ಬಿಡಿ. ಆಲ್ರೆಡಿ ನಾನು ಒಂದು ಭರತಂಗೆ ಯಾಕೆ ವಿಡಿಯೋ ಓಡ್ತಿಲ್ಲ, ನಿನ್ನ ವಿಡಿಯೋ ಯಾಕೆ ಓಡ್ತಿಲ್ಲ ಅಂತ ಎಷ್ಟು ಜನ ಕಮೆಂಟ್ ಹಾಕಿದಾಗ ಒಂದು ವಿಡಿಯೋನೇ ಮಾಡಿದ್ದೀನಿ ಡೆಡಿಕೇಟ್ ಆಗಿ. ಓಕೆನಾ? ಯಾಕೆ ನಮ್ಮ ವಿಡಿಯೋಸ್ ಓಡಲ್ಲ ಅಂದ್ರೆ ಇದೇ ಕಾರಣಕ್ಕೆ. ಓಕೆ, ಈಗ ಯೂಟ್ಯೂಬ್ ಬರ್ತೀರಾ ನೀವು ಹೊಸಬ್ರು, ನಿಮ್ಮ ಚಾನಲ್ ಎಲ್ಲ ನಮ್ಮ ಚಾನಲ್ ನೋಡಿ ಸಕ್ಸಸ್ ಆಗ್ತೀರಾ. ಸಕ್ಸಸ್ ಆದ್ಮೇಲೆ ಏನು ಮಾಡ್ತೀರಾ? ನಿಮ್ಮ ಚಾನಲ್ ಆಯಿತು, ನೀವಾಯ್ತು, ನನ್ನ ವಿಡಿಯೋ ಏನಕ್ಕೆ ನೋಡ್ತೀರಾ? ನಿಮ್ಗೆ ಆಲ್ರೆಡಿ ಎಲ್ಲ ನಾಲೆಜ್ ಸಿಕ್ಬಿಟ್ಟಿರುತ್ತೆ ಯೂಟ್ಯೂಬ್ ಬಗ್ಗೆ.
ಹೌದು,
ವಿಡಿಯೋ ಮಾಡೋದು ಹೆಂಗೆ, ತಮ್ನೇಲ್ ಮಾಡೋದು ಹೆಂಗೆ, ಏನೇನಿದೆ ಯೂಟ್ಯೂಬಲ್ಲಿ, ಯೂಟ್ಯೂಬ್ ಗೈಡ್ಲೈನ್ಸ್ ಎಲ್ಲ ಸಿಕ್ಬಿಟ್ಟಿರುತ್ತೆ.
ಪೂರ್ತಿ ಅಲ್ಲ.
ನಮ್ಮ ಚಾನಲ್ ನೋಡಿ ಕಲ್ತ್ಕೊಂಡ್ಬಿಡ್ತೀರಾ. ಮತ್ತೇನು ನನ್ನ ವಿಡಿಯೋ ನೋಡ್ತೀರಾ ನೀವು? ನೋಡೋದು ಯಾವಾಗ? ಯಾವ್ದೋ ಹೊಸ ಪಾಲಿಸಿ ಬಂದಾಗ, ಹೊಸ ಅಪ್ಡೇಟ್ ಬಂದಾಗ, ನಾವು ಮಾಡಿದಾಗ ಅವಾಗ ನೋಡಿ 4,000 3,000 ವ್ಯೂಸ್ ಹೋಗುತ್ತೆ. ಯಾಕಂದ್ರೆ ಅವಾಗ ಬಂದು ನೋಡ್ತಾರೆ, ಓ ಏನೋ ಬರತ್ತಾ ಹೇಳ್ತೀನಿ, ಹೊಸ ಏನೋ ಪಾಲಿಸಿ ನೋಡ್ಬೇಕಪ್ಪ, ನನ್ನ ಚಾನಲ್ ಏನೋ ಡಿಪೆಂಡ್ ಆಗುತ್ತೆ ಅಂತ ಬಂದು ನೋಡ್ತಾರೆ. ಅವಾಗ ವ್ಯೂಸ್ ಹೋಗುತ್ತೆ. ಅದಕ್ಕೆ ಸರ್ ಹೇಳ್ತಿರೋದು, ಯಾವುದೋ ಒಂದು ವಿಡಿಯೋ ವ್ಯೂಸ್ ಹೋಗುತ್ತೆ ಅಂದ್ಬಿಟ್ಟು ಟೆಕ್ ಚಾನಲ್ ಮಾಡಕ್ ಹೋಗ್ಬೇಡಿ. ತುಂಬಾ ಕಷ್ಟ ಇದೆ ಟೆಕ್ ಚಾನಲ್. ಹೋಗಿ 2026 ಇನ್ನೂ ಫ್ಯೂಚರಲ್ಲಿ ಇನ್ನೂ ಕಷ್ಟ ಆಗುತ್ತೆ. ನಾವು ಅಷ್ಟೇ ಈ ಚಾನಲ್ನ ನೆಕ್ಸ್ಟ್ ಹೇಳೋಕ್ಕಾಗಲ್ಲ, ಚೇಂಜ್ ಮಾಡ್ರು ಚೇಂಜ್ ಮಾಡ್ತೀವಿ. ಅವ್ನ ಫ್ಯೂಚರ್ನಲ್ಲಿ ಅವ್ನ SLC ಎಲ್ಲ ಮುಗಿಸ್ಮೇಲೆ ಅವ್ನು ಬೇಕಾದ್ರೆ ಇದನ್ನ ಏನು ಬೇಕಾದ್ರೂ ಮಾಡ್ಬೋದು, ಗೇಮಿಂಗ್ ಚಾನಲ್ ಮಾಡ್ಕೊಬೋದು, ಅದರ್ವೈಸ್ ಅವ್ನ ಇಷ್ಟ. ಓಕೆ, ಅವಾಗ ಏನು ಓಡ್ತಿರುತ್ತೋ ಅವಾಗ ಫ್ಯೂಚರಲ್ಲಿ 2030ರಲ್ಲಿ ಅಲ್ವಾ ಭರತ್, ಅದನ್ನ ಅವ್ನು ಕನ್ವರ್ಟ್ ಮಾಡ್ಕೊಂತಾನೆ. ಓಕೆನಾ? ಇದನ್ನೂ ಅಷ್ಟೇ ಲೈಫ್ ಲಾಂಗ್ ಟೆಕ್ ಚಾನಲ್ ಇರುತ್ತೆ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಇವಾಗ ಹೇಳ್ತಾ ಇದ್ದೀನಿ, 2026ರಲ್ಲಿ ಬರೆದಿಟ್ಕೊಳ್ಳಿ, ವಿಡಿಯೋ ಬೇಕಾದ್ರೆ ಸೇವ್ ಮಾಡಿ ಇಟ್ಕೊಳ್ಳಿ. ಓಕೆನಾ? ಈ ಚಾನಲ್ ಕೂಡ ಅಷ್ಟೇ, ನಾವು ಫ್ಯೂಚರ್ನಲ್ಲಿ ಚೇಂಜ್ ಮಾಡ್ತೀವಿ. ಯಾಕಂದ್ರೆ ಯಾವ್ದು ಓಡುತ್ತೋ ಅದನ್ನೇ ನಾವು ಮಾಡಬೇಕು. ಅವಾಗಲೇ ನಾವು ಫ್ಯೂಚರಲ್ಲಿ ನಾವು ಅರ್ನಿಂಗ್ ಮಾಡೋಕ್ಕಾಗೋದು, ಇಲ್ಲಾಂದ್ರೆ ಅರ್ನಿಂಗ್ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಯಾವತ್ತೂ ಓಡೋ ಕುದುರೆ ಮೇಲೆ ನಾವು ದುಡ್ಡು ಹಾಕ್ಬೇಕು, ಯಾವುದೋ ತೆಳಗ್ ಬಿದ್ದಿರೋ ಕುದುರೆ ಮೇಲೆ ಹಾಕ್ತಾರಾ? ಹಂಗೇನೆ. ಬನ್ನಿ, ಈಗ ಭರತ ಹೇಳ್ತಾನೆ ಇನ್ನೊಂದು 6 ಚಾನಲ್ ಯಾವ್ದು ಮಾಡಬೇಕು. ಓಕೆ, ಇಲ್ಲಿ ಗಂಟೆ ಆ ವಿಡಿಯೋ ನೋಡಿರ್ತೀರಾ, ನಿಮ್ಗೆ ಒಳ್ಳೆ ಇನ್ಫಾರ್ಮೇಶನ್ ಅಂತೂ ಸಿಕ್ಕಿದೆ ನನ್ನ ಕಡೆಯಿಂದ. ಈಗ ಯಾವ್ದು 6 ಚಾನಲ್ ಮಾಡ್ಬೇಕು ಅಂತ ಭರತ್ ಇನ್ಫಾರ್ಮೇಶನ್ ಕೊಡ್ತಾನೆ. ಬನ್ನಿ, ಭರತ್ ಯಾವ್ದು ಮಾಡ್ಬೇಕು ಭರತ್?
ಮೊದಲನೇ ಚಾನಲ್ ಬಂದ್ಬಿಟ್ಟು ಮೇನ್ ಇದು.
ಓಕೆ
ಇದು ಈ ಪರ್ಟಿಕ್ಯುಲರ್ ಈ ತರ ಒಂದು ಚಾನಲ್ಸ್ ಮಾಡಿದ್ರೆ 200% ವೈರಲ್ ಬೇಗ ಬೇಗ ಆಗುತ್ತೆ.
ಓಕೆ
ಏನಂತ ಅಂದ್ರೆ ಕಾಮಿಡಿ ಚಾನಲ್ಸ್. ನಿಮ್ಗೆ ಚೆನ್ನಾಗಿ ಕಾಮಿಡಿ ಮಾಡಕ್ ಬಂದ್ರೆ, ಒಂದು ಒಳ್ಳೆ ಕಾಮಿಡಿಸ್ಟ್ ಅಂತ ಅಂದ್ರೆ ನೀವು ಆದಷ್ಟು ಈ ತರ ಒಂದು ಚಾನಲ್ಸ್ ಮಾಡಿ.
ಓಕೆ ಹಾಂ
Because ಈ ತರ ಚಾನಲ್ಸ್ ತುಂಬಾ ಓಡುತ್ತೆ.
ಓಕೆ
ಜನರೇ ನೋಡ್ತಾರೆ ಅನ್ಸುತ್ತೆ, ಏನಾದ್ರು ಫ್ರೀ ಆಗಿದ್ದಾಗ ಏನಾದ್ರು ಕಾಮಿಡಿ ವಿಡಿಯೋಸ್ ನೋಡೋಣ ಅಂತ ಯೂಟ್ಯೂಬ್ ಬರ್ತಾರೆ.
Okay okay
ಅಕಸ್ಮಾತ್ ನಿಮ್ ವಿಡಿಯೋ ಸಿಗಾಕೊಂತಂದ್ರೆ ವಿಡಿಯೋ ನೋಡ್ತಾರೆ. ವಿಡಿಯೋ ಸಕ್ಕದ ಕಾಮಿಡಿ ಇತ್ತಂತ ಅಂದ್ರೆ ನಿಮ್ಗೆ ಈ ತರ ವಿಡಿಯೋಸ್ ನೋಡ್ತಾ ನೋಡ್ತಾ ಜನರಿಗೆ ಇಷ್ಟ ಆಗ್ತಾ ಆಗ್ತಾ ವ್ಯೂಸ್ ಜಾಸ್ತಿ ಬರುತ್ತೆ, ಮಾನಿಟೈಸೇಷನ್ ಆರಾಮಾಗಿ ಆಗುತ್ತೆ, ಆಮೇಲೆ ಆರಾಮಾಗಿ ಜಾಸ್ತಿ ನೀವು ದುಡಿಬಹುದು. ಸೊ ಅದ್ರಗೋಸ್ಕರ ಕಾಮಿಡಿ ಚಾನಲ್ಸ್ ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದ್ರಗೋಸ್ಕರ ನಂಬರ್ 1 ಹಾಕೊಂಡಿದ್ದೀನಿ ಈ ಲಿಸ್ಟ್ ಅಲ್ಲಿ. ನಂಬರ್ 2 ಬರೋಣ, ಎಂಟರ್ಟೈನ್ಮೆಂಟ್ ಚಾನಲ್ಸ್.
okay
ಈ ಎಂಟರ್ಟೈನ್ಮೆಂಟ್ ಚಾನಲ್ಸ್ ಬಂದ್ಬಿಟ್ಟು ಉದಾಹರಣೆಗೋಸ್ಕರ ನೀವು ನೋಡ್ಬೋದಲ್ಲ, ಮಿಸ್ಟರ್ ಬಿಸ್ಟ್ ಹೆಂಗೆ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ, ಅದೇ ರೀತಿಯಲ್ಲಿ ಈಗ ಅಕಸ್ಮಾತ್ 3 ಜನ ಸೇರ್ಕೊಳ್ಳೋದು, ಒಂದ್ ಏನೋ ಒಂಥರ ಒಂದ್ ಕತೆ ತರ ಮಾಡೋದು, ಒಂದ್ ಕತೆ ಆಕ್ಟಿಂಗ್ ತರ ಮಾಡೋದು, ಅದರಲ್ಲಿ ಇಂಡೈರೆಕ್ಟ್ ಆಗಿ ಅಥವಾ ಡೈರೆಕ್ಟ್ ಆಗಿ ಜನರಿಗೊಂದು ಮೆಸೇಜ್ ತೋರ್ಸೋದು. ಅದು ಎಂಟರ್ಟೈನ್ಮೆಂಟ್ ಆಗಿರ್ಬೇಕು ಜಸ್ಟ್, ಆಮೇಲೆ ಮೆಸೇಜ್ ತಲುಪಬೇಕು.
okay okay
ಆ ತರ ಈ ಉದಾಹರಣೆಗೋಸ್ಕರ ನೋಡಿ ವಿಕಿಪೀಡಿಯಾ ಅವರು ಆ ತರ ಎಲ್ಲ ವಿಡಿಯೋಸ್ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ. ಅದೇ ತರ ನೀವು ಎಂಟರ್ಟೈನ್ಮೆಂಟ್ ಚಾನಲ್ಸ್ ಮಾಡ್ಬೇಕಾಗತ್ತೆ. ಓಕೆ, ಇದ್ರ ಜೊತೆಗೆ ಇನ್ನೊಂದು ಮೂರನೇದು ಎಜುಕೇಶನಲ್ ಪರ್ಪಸ್ ಚಾನಲ್. ಈಗ ಉದಾಹರಣೆಗೋಸ್ಕರ ಮೇನ್ಲಿ ಇದು 10th SSLC. ಈಗ ಅಕಸ್ಮಾತ್ 10th teachers ಅಂತ ಅಂದ್ರೆ ಯಾವ ತರ ಕ್ವಶನ್ ಪೇಪರ್ ಬರುತ್ತೆ, ಈ ಸಬ್ಜೆಕ್ಟ್ಗೆ ಮೇನ್ ಫೋಕಸ್ ಮಾಡ್ಬೇಕು ನೀವು, ಯಾವ ತರ ಬ್ಲೂ ಪ್ರಿಂಟ್ ಬರುತ್ತೆ, ಯಾವ ತರ ನಿಮ್ಗೆ ಕ್ವಶನ್ಸ್ ಕೇಳ್ತಾರೆ, ಯಾವ ತರ ಪ್ರಿಪೇರ್ ಆಗ್ಬೇಕು ಅಂತ ಇದ್ರ ಬಗ್ಗೆ ಎಲ್ಲ ಮಾಡ್ಬೇಕಾಗತ್ತೆ. ಅಥವಾ ಏನಾದ್ರು ಇಂಪಾರ್ಟೆಂಟ್ ಬಗ್ಗೆ ಮೇನ್ಲಿ 90% ಹೋಗೋದು ಇದ್ರ ಬಗ್ಗೆನೇ, ಎಕ್ಸಾಮ್ಸ್ ಬಗ್ಗೆನೇ ಜಾಸ್ತಿ ಓಡೋದು. ಸೊ ಅದ್ರಗೋಸ್ಕರ ಈ ತರ ಪರ್ಪಸ್ ಅಂದ್ರೆ ಎಜುಕೇಶನ್ ಪರ್ಪಸ್ ಚಾನಲ್ ಮಾಡ್ರೆ 200% ಚೆನ್ನಾಗಿ ಓಡುತ್ತೆ, ಆಮೇಲೆ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೋದು. ನೆಕ್ಸ್ಟ್ ನಾಲ್ಕನೇದು ಬರೋಣ, ಟ್ರಾವೆಲ್ ಅಂಡ್ ವ್ಲಾಗ್ಸ್. ಎಕ್ಸಾಂಪಲ್ಗೋಸ್ಕರ ಹೇಳಿ, ಏನಂತ ಅಂದ್ರೆ ನಮ್ಗೆ ಡಾಕ್ಟರ್ ಬ್ರೋನೇ ಮಾಡ್ತಾರೆ ಟ್ರಾವೆಲಿಂಗು, ಸಖತ್ ಫೇಮಸ್ ಅವರು. ಸೊ ಈ ತರ ಅವರು ಟ್ರಾವೆಲಿಂಗ್ ಮಾಡ್ತಾರೆ, ಜೊತೆಗೂ ವ್ಲಾಗ್ಸ್ ಕೂಡ ಅನ್ಕೊಂಬೋದು ಅಥವಾ ಟ್ರಾವೆಲಿಂಗ್ ಎರಡೂ ಕೂಡ ಒಂದೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ತರ ಡಾಕ್ಟರ್ ಬ್ರೋ ಅಷ್ಟೇ ಅಲ್ಲ, ಗ್ಲೋಬಲ್ ಕನ್ನಡಿಗ ಪಾಸ್ಪೋರ್ಟ್, ಫ್ಲೈಯಿಂಗ್ ಪಾಸ್ಪೋರ್ಟ್, ಈ ತರ ತುಂಬಾ ಜನ ಇದ್ದಾರೆ, ಲೆಕ್ಕನೇ ಇಲ್ಲ. ತುಂಬಾ ಬೆಳೀತಾ ಇದಾರೆ ಕೂಡ, ಆದಷ್ಟು ತುಂಬಾ ವೇಗವಾಗಿ ಬೆಳೀತಿದ್ದಾರೆ. ಆಮೇಲೆ ತುಂಬಾ ಜಾಸ್ತಿ ನೀವು ಇದ್ರಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಇಕ್ಕೊಬೋದು ಗ್ರೋತ್ ಅಲ್ಲಿ. Because ಏನಂತ ಅಂದ್ರೆ ಜನರಿಗೆ ಏನಾದ್ರು ಹೊಸದಾಗಿ ನೋಡ್ಬೇಕಂತ, ಈಗ ಉದಾಹರಣೆಗೋಸ್ಕರ ಪಾಪ ನಾವು ಟ್ರಾವೆಲ್ ಮಾಡಕ್ಕಾಗಲ್ಲ, ಬೇರೆ ದೇಶದಲ್ಲಿ ವಿಡಿಯೋ ಮುಖಾಂತರ ನೋಡ್ಬೋದಲ್ಲ ಹೇಗಿರುತ್ತೆ.
ಹೌದು ಹೌದು.
ಈಗ ಉದಾಹರಣೆಗೋಸ್ಕರ ರಾಜಸ್ಥಾನ್ ನೋಡ್ಬೇಕಪ್ಪ, ರಾಜಸ್ಥಾನ್ ಹೇಗಿದೆ, ಜಮ್ಮು ಕಾಶ್ಮೀರ ನೋಡ್ಬೇಕು, ಜಮ್ಮು ಕಾಶ್ಮೀರ್ ಹೇಗಿದೆ, ಇಲ್ಲ ಅದು ಬೇಡ, outside countries America, USA, Japan, ಈ ತರ ಕಂಟ್ರೀಸ್ ಎಲ್ಲ ಹೇಗಿದೆ ಅಂತ ನೋಡ್ಬೇಕಂತ ಕುತೂಹಲ ಜನರಿಗೆ ಇದ್ದೇ ಇರುತ್ತೆ. ಸೊ ನೋಡೇ ನೋಡ್ತಾರೆ.
ಓಕೆ ಓಕೆ
ಇದು ಫೋರ್ತ್ ಪ್ಲೇಸ್ ಅಲ್ಲಿ. ಫಿಫ್ತ್ ಪ್ಲೇಸ್ ಅಲ್ಲಿ ಸಾಂಗ್ಸ್. ಅಂದ್ರೆ ನಿಮ್ಗೆ ಸಾಹಿತ್ಯ ಬರಕ್ಕಾಗತ್ತಂತ ಅಂದ್ರೆ ಈಗ ಓಕೆ, ಈ ತರ ನೀವು ಸಾಹಿತ್ಯ ಸೃಷ್ಟಿ ಮಾಡಕ್ ಆಗತ್ತಂತ ಅಂದ್ರೆ, ಆಮೇಲೆ ಅದಕ್ಕೆ ಸರಿಯಾಗಿ ಲಿರಿಕ್ಸ್ ಕೊಟ್ಟು ಚೆನ್ನಾಗಿಲ್ಲ, ನೀವು ಚೆನ್ನಾಗಿ ಏನಾದ್ರು ಸಾಂಗ್ಸ್ ಮಾಡ್ತೀರಾ ಅಂತಂದ್ರೆ ನಿಮ್ದೇ ಓನ್ ಇರ್ಬೇಕು, ಅದು ಕಾಪಿ ಇರಬಾರ್ದು ಅಂತಂದ್ರೆ ಹೇಳಿದ್ರಲ್ಲ, copy channel, copy paste channel, ನೀವು ಒಂದು ಕಾಪಿ ಮಾಡ್ಕೊಂಡ್ ಸಾಂಗು ಎತ್ತಾಕ್ಬಿಡೋದಿಲ್ಲ ಅಂತಂದ್ರೆ ರಿಮಿಕ್ಸ್ ಮಾಡಿ ಎತ್ತಾಕ್ಬಿಡೋದು, ಈ ತರ ಎಲ್ಲ ನೀವು ಮಾಡಬಾರ್ದು.
ಸಾಧ್ಯ ಬರೆಯೋದು. ಓಕೆ, copy paste channel ಮಾಡಬಾರ್ದು. ಹಾಂ,
ನೀವೇನ್ ಮಾಡ್ಬೇಕು, ನಿಮ್ದೇ ಓನ್ ಸಾಹಿತ್ಯ ಸೃಷ್ಟಿ ಮಾಡ್ಬೇಕು, ಓನ್ ಆಗಿ ಏನಾದ್ರು ಲಿರಿಕ್ಸ್ ಮಾಡ್ಬೇಕು, ಮತ್ತೆ ಓನ್ ಆಗೆಲ್ಲ ಸೌಂಡ್ ಎಫೆಕ್ಟ್ಸ್ ಎಲ್ಲ ಕೊಡ್ಬೇಕು ಅದಕ್ಕೆ. ಅವಾಗ ಸಾಂಗ್ ಆಗುತ್ತೆ, ಅವಾಗ ನಿಮ್ದು ಓನ್ ಸಾಂಗ್ ಆಗುತ್ತೆ. ಅದು ಚೆನ್ನಾಗಿರ್ಬೇಕು. Because ಯಾಕಂತ ಅಂದ್ರೆ, ಯಾಕೆ ಚಾನಲ್ ಸಜೆಸ್ಟ್ ಮಾಡ್ತೀನಿ ಅಂತ ಅಂದ್ರೆ, ಈಗ ಉದಾಹರಣೆಗೋಸ್ಕರ ಪಾಪ ಟ್ರೈನಲ್ಲಿ ಹೋಗ್ತಾ ಇರ್ತಾರೆ ಜನರು, ಟ್ರೈನಲ್ಲಿ ಹೋಗ್ತಾ ಇರ್ತಾರೆ, ಕಾಮಾಗಿ ಕೇಳಿಸ್ಕೊಬೇಕಂತ ಮ್ಯೂಸಿಕ್ ಸೌಂಡ್ ಮಾಡ್ತಾರೆ.
ಹೌದು ಹೌದು.
ಸೊ ಈ ತರ ಅಕಸ್ಮಾತ್ ಅವ್ರ ಮ್ಯೂಸಿಕ್ ಸಖತ್ತಾಗಿತ್ತು, ಹಿಟ್ ಆಗ್ತಾ ಇತ್ತು ಅಂತಂದ್ರೆ ನೋಡೇ ನೋಡ್ತಾರೆ. ಉದಾಹರಣೆಗೋಸ್ಕರ ಬ್ಯಾಂಗಲ್ ಬಂಗಾರಿ ಸಾಂಗು ಅಥವಾ ತುಂಬಾ ಸಾಂಗ್ಸ್ ನೀವು ಎಕ್ಸಾಂಪಲ್ ಆಗಿ ತಗೊಬೋದು.
ಬರೋದು ಅದರ ಫಿಲಿಮ್ ಸಾಂಗ್ಸ್ಗಳು ಕೆಲವರು ಉತ್ತರ ಕರ್ನಾಟಕದಲ್ಲಿ ಹೆಂಗೆ ಹೆಂಗೆ ಆಡಿರ್ತಾರೆ ಸಾಂಗ್ಸ್ಗಳು, ಎಷ್ಟು ಜಾನಪದ ಸಾಂಗ್ಸ್ಗಳು ಆಡೋದು, ನಿಮ್ಮದೇ ಓನ್ ಆಗಿರ್ಬೇಕು ಲಿರಿಕ್ಸ್ ಎಲ್ಲ ಬರೆದು ನೀವೇ ಮಾಡಿದಾಗ ಇಂದ ಏನು ಸಾಧ್ಯ ಇಲ್ಲ ಭರತ್, ಎಲ್ಲಾನು ಸಾಧ್ಯ ಇದೆ ಅಲ್ವಾ?
ಹೌದು, ಜಾನಪದ ಸಾಂಗ್ಸ್. ಹೌದು
ಎಲ್ಲ ಎಲ್ಲ ಮ್ಯೂಸಿಕ್ ಕೊಡ್ತಾರೆ ಈಗ. ಓಕೆ, ನಿಮ್ದೇನಾದ್ರು ಓನ ಸಾಹಿತ್ಯ ಇರ್ಬೇಕು ನಿಮ್ದೆ, ಓಕೆನಾ? ಸಾಹಿತ್ಯ ಇದ್ದು ಬರ್ದು ಹಾಕಿದ್ರೆ ನಿಮ್ದು ಎವರ್ ಗ್ರೀನ್ ಸಾಂಗ್ ಆಗೋಗುತ್ತೆ. ಅದು ಮಿಲಿಯನ್ ಗಟ್ಲೆ ಹೋಗ್ತಾ ಇರುತ್ತೆ. ಅದು ಒಂದ್ಸತಿ ಟ್ರಾವೆಲಿಂಗ್ ಸ್ಟಾರ್ಟ್ ಆದ್ರೆ ಮುಗೀತು.
ಹೌದು, ಆತರ ಒಂದು AI ಕೂಡ ಬಂದಿದೆ, ಸುಮೋ AI ಅಂತ.
ಹೌದು, ಹಾ,
ಜಸ್ಟ್ ಏನಿಲ್ಲ, ನಿಮ್ಗೆ ಹಾಕ್ಬಿಡೋದು. ಈಗ ಉದಾಹರಣೆಗೋಸ್ಕರ RCBದು.
ನಿಮ್ ಸಾಹಿತ್ಯ ಹಾಕ್ಬಿಟ್ರೆ ಸಾಕು.
ಹೌದು, ಈಗ ಅಕಸ್ಮಾತ್ ಏನಾದ್ರು RCBದು ಏನಾದ್ರು ಸಾಂಗ್ ರಿಲೇಟೆಡ್ ಏನಾದ್ರು ಸಾಹಿತ್ಯ ಬರ್ದಿದ್ರ ಅಂತ ಅಂದ್ರೆ ಹೋಗಲ್ಲಿ ಟೈಪ್ ಮಾಡ್ರಿ, ಈ ತರ ಒಂದು ಒಳ್ಳೆ ಸಾಂಗ್ ಕೊಡು ಅಂತ ಅನ್ರಿ, ಅದೇ ಓನ್ ಆಗಿ ಮಾಡುತ್ತೆ, ಸೂಪರ್ ಆಗಿರುತ್ತೆ.
ಮ್ಯೂಸಿಕ್. ಓಕೆ, ಹೌದು, ವೈರಲ್ ಮಾಡ್ಕೊಂತ ಇದ್ದಾರೆ ಔಟ್ ಸೈಡ್ ಅಲ್ಲೆಲ್ಲ ಇದು ತುಂಬಾ ನಡೀತಿದೆ.
ಸೊ ಈ ತರ ಮಾಡ್ಕೊಂಡು ತುಂಬಾ ಜನ ವೈರಲ್ ಮಾಡ್ಕೊಂತಿದ್ದಾರೆ.
ಅದ್ರ ಬಗ್ಗೆ ಯಾರೇ ಡೆಡಿಕೇಟ್ ಆಗಿ ವಿಡಿಯೋ ಮಾಡ್ತೀವಿ. ಓಕೆ, ನಾವು ಓನಾಗಿ ನಿಮ್ಗೆ ನಿಮ್ ತಲೆಯಲ್ಲಿ ಸಾಹಿತ್ಯ ಅನ್ನೋ ಒಬ್ರು ಇದಾನೆ ಅಂದ್ರೆ, ಒಂದು ಜ್ಞಾನ ಇದೆ ಅಂದ್ರೆ ಇದನ್ನ ನೀವು ಬಳಸ್ಕೊಂಡ್ರೆ ನಿಜವಾಗ್ಲೂ ನೀವು ಫ್ಯೂಚರ್ ಅಲ್ಲಿ ಚೆನ್ನಾಗಿ ಹೋಗ್ಬೋದು. ಅಷ್ಟೇ ಎಲ್ಲ ಫಿಲಿಮು ಈ ತರ ಎಲ್ಲ ಚಾನ್ಸಸ್ ಸಿಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೌದು
ಯಾಕಂದ್ರೆ ಇಲ್ಲಿಂದ ನೀವು ಬೆಳಿಬೇಕು. ಯೂಟ್ಯೂಬೇ ಇವತ್ತೇನು ಗಿಲ್ಲಿ ಇವತ್ತು ಬಿಗ್ ಬಾಸ್ ನೋಡ್ತೀರಾ, ಅವ್ರು ಬೆಳೆದಿದ್ದೆ ಯೂಟ್ಯೂಬ್ ಇಂದ.
ಹೌದು.
ಓಕೆ, ಮರಿಬೇಡಿ, ಕಾಮಿಡಿಯಿಂದಾನೇ ಅವರು ಇವತ್ತು ಇಷ್ಟು ದೊಡ್ಡ ಬಿಗ್ ಬಾಸ್ ಹೋಗಿ ಇವತ್ತು ಬಿಗ್ ಬಾಸ್ ವಿನ್ನರ್ ಆಗೇ ಆಗ್ತಾರೆ, ನೋಡ್ತಾ ಇರಿ. ಓಕೆ, ಬನ್ನಿ ಈಗ ಲಾಸ್ಟ್ ಬರತ್ ಸಿಕ್ಸ್ತ್ ಒನ್ ಹೇಳ್ಬಿಡು.
6 ಬಂದ್ಬಿಟ್ಟು ಗೇಮಿಂಗ್ ಚಾನಲ್. ಈ ಚಾನಲ್ ಸಜೆಸ್ಟ್ ಮಾಡೋದು ಅಬೌವ್ 16 ಇಯರ್ಸ್ ಇರೋರು.
ಓಕೆ ಓಕೆ
ಸೊ ಆದಷ್ಟು ಈ ಚಾನಲ್ ಮಾಡಿ.
ಓಕೆ,
because ಏನಂತಂದ್ರೆ ಈಗ ಬಿಲೋ 16 ಇದ್ದೀರಾ ಅಂತ ಅಂದ್ರೆ ಆಗ ಮಾನಿಟೈಸೇಷನ್ ಆಗಲ್ಲ ಚಾನಲ್, because rules ಬಂದಿದೆ ಆಲ್ರೆಡಿ. ಆದಷ್ಟು ಹುಷಾರಾಗಿರಿ.
ಅಂದ್ರೆ ತಂದೆ ತಾಯಿ ಜೊತೆ ಕುತ್ಕೊಂಡು ನಂತರ ಮಾಡಿದ್ರೆ ಆಗುತ್ತೆ ಅಲ್ವಾ?
ಹೌದು.
ನೋಡಿ, ಇವೆಲ್ಲ ಪಾಯಿಂಟ್ಗಳು, ಇವೆಲ್ಲ ನೋಟಿಸ್ ಮಾಡ್ಕೊಳ್ಳಿ. ಭರತನ ಪಕ್ಕ ನಾನು ಕುತ್ಕೊಳಕ್ ಕಾರಣನೇ ಭರತ ಹೇಳ್ದ, ಪಪ್ಪ ಒಂದು ದೇಶದಲ್ಲಿ ಈ ಥರ ಎಲ್ಲ ಆಗ್ತಾ ಇದೆ, ನೆಕ್ಸ್ಟ್ ರೂಲ್ಸ್ ತರ್ತಾರಂತೆ, ನಾನು ನೀನು ಕುತ್ಕೊಂಡು ಮಾಡೋಣ ಅಂತ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡ್ದಾಗಿಂದ ನಾನು ಭರತ ಕುತ್ಕೊಂಡು ಮಾಡ್ತಾ ಇರೋದು. ಜಸ್ಟ್ ಇಷ್ಟು 1 ಇಯರ್ ಆಯ್ತಾ ಬಂತ? ಇನ್ನೂ ಇಲ್ಲ, 1 ಇಯರ್ ಆಗಿಲ್ಲ ಆಲ್ಮೋಸ್ಟ್ ಇಟ್ಕೊಳ್ಳಿ.
ಹಾ,
ನಾವು ಮೋಸ್ಟ್ಲಿ ಮಾರ್ಚಲ್ಲೋ ಏನೋ ಬಂದಿದ್ದು, ಹೋದ ವರ್ಷ ಮಾರ್ಚಲ್ಲಿಂದ ನಾನು ಬಂದು ಕುತ್ಕೊಂಡಿದ್ದು.
ಹೌದು.
ಜುಲೈ 22ನೇ ತಾರೀಕಿಗೆ ಅಪ್ಡೇಟ್ ಬಂತು. ಹಾಕೊಳ್ಳಿ ಭರತ ಆಲ್ರೆಡಿ ಅದ್ರ ಬಗ್ಗೆ ನೋಡಿ ತಿಳ್ಕೊಂಡಿದ್ಕೆ ನೀನು ಬಂದು ಕುತ್ಕೊಬೇಕು ಪಾಪ, ಫ್ಯೂಚರ್ನಲ್ಲಿ ಪ್ರಾಬ್ಲಮ್ ಆಗುತ್ತೆ ಚಾನಲ್ಗೆ ಅಂತ ಹೇಳಿದಕ್ಕೆ ಬಂದು ಕುತ್ಕೊಂಡು ನಾನು ಮಾಡ್ತಾ ಇರೋದು. ಓಕೆ, ಯಾಕಂದ್ರೆ ಇನ್ನೂ 16 ವರ್ಷದ ಮೇಲ್ಪಟ್ಟ ಆಗಿಲ್ಲ, 16 ಇಯರ್ ಅಬೋ. ಇದು ದೇಶದಲ್ಲಿ ಎಲ್ಲಾ ಕಡೆ ಕಾನೂನು ಬರ್ತಾ ಇದೆ. ಅದ್ರ ಬಗ್ಗೆ ಒಂದು ಶಾರ್ಟ್ಸ್ ಅಥವಾ ಲಾಂಗ್ ವಿಡಿಯೋ ಮಾಡ್ತೀವಿ. ಯಾವ್ಯಾವ ದೇಶದಲ್ಲಿ ಸೋಷಿಯಲ್ ಮೀಡಿಯಾ ಯಾವ ತರ ಬ್ಯಾನ್ ಆಗ್ತಿದೆ, ಏನ್ ಪ್ರಾಬ್ಲಮ್ ಆಗ್ತಿದೆ ಮಕ್ಕಳ ಮೇಲೆ ಅಂತ ಒಂದು ವಿಡಿಯೋ ಮಾಡ್ತೀವಿ. ಓಕೆನಾ? ಕೆಲವರು ನೀವೆಲ್ಲ ತುಂಬಾ ಜನ ಚಾನಲ್ ಕೊಡ್ತಾ ಇದಾರೆ ಬರತ್ತು, ಆ ಚಾನಲ್ ಎಲ್ಲ ಪೂರ್ತಿ ಮಕ್ಕಳದೇ ಮಾಡ್ತಾ ಇದಾರೆ.
ಹಾ, ಓ,
ಏನ್ ಬರೋದು ನೀವು ತೋರಿಸ್ತಿದ್ದೀರ, ನಾವ್ ಯಾಕೆ ತೋರಿಸ್ಬಾರ್ದು ನಮ್ಮ ಮಕ್ಕಳನ್ನ ಅಂತ.
ಹ್ಮ್,
ಓಕೆನಾ? ಅವ್ರದ್ದೆಲ್ಲ ಬರೀ ಏನಾಗ್ತಿದೆ, ಲೈವ್ ಕಟ್ ಆಗಿ ಹೋಗ್ತಿದೆ, ಇವೆಲ್ಲ ಬ್ಯಾನ್ ಮಾಡ್ಕೊಂಡು ಬರ್ತಾ ಇದಾರೆ ನಮ್ಮ ಹತ್ರ.
ಹಾ,
ನೀನ್ ಸ್ಕೂಲ್ಗೆ ಹೋದಾಗ ಬೇಜಾನ್ ಚಾನಲ್ ನನಗೆ ಆ ಥರ ಬರ್ತಾ ಇದೆ, ಸರ್ ಮಕ್ಕಳು ನನ್ನ ಮಗನ್ ಕುಣಿಸಿದೆ, ಲೈವ್ ಬೈತಿದ್ದಂಗೆ ಆಫ್ ಆಗೋಯ್ತು, ಮತ್ತೆ ಲೈವ್ ಓಪನ್ ಆಗ್ತಾ ಇಲ್ಲ ಅಂತ.
ಹ್ಮ್, ಓಕೆ, ಹ್ಮ್,
ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಲೈವ್ ಮಾಡ್ಬೇಕಾದ್ರೂ ಅಷ್ಟೇ ಮಕ್ಕಳು 16 ವರ್ಷದ ಮೇಲ್ಪಟ್ಟವ್ರೆ ಇರಬೇಕು. ಓಕೆನಾ? ಜುಲೈ 22ನೇ ತಾರೀಕೆ ಅಪ್ಡೇಟ್ ಬಂದ್ಬಿಟ್ಟಿದೆ. ಗೇಮಿಂಗ್ ಚಾನಲ್ ತುಂಬಾ ಜನ ಮಕ್ಕಳೇ ಮಾಡ್ತಿದ್ರೆ ಅವ್ರ ಪಕ್ಕ ತಂದೆ ತಾಯಿ ಕುತ್ಕೊಬೇಕು. ಓಕೆನಾ? ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಗೇಮಿಂಗ್ ಚಾನಲ್ ಚೆನ್ನಾಗಿ ಓಡುತ್ತೆ, ಯಾಕಂದ್ರೆ ಹೊಸ ಹೊಸ ಗೇಮ್ ಬರ್ತಿರುತ್ತೆ, ನೀವು ಆಡ್ಬೇಕಲ್ವಾ ಭರತ್?
ಹೌದು. ಟಾಪ್ ಗೇಮ್ಸ್ ಆಡ್ಬೇಕು ಆದಷ್ಟು. ಟಾಪ್ ಗೇಮ್ಸ್ ಆಡಿದಾಗ ಅಟ್ರಾಕ್ಷನ್ ಬರ್ತವೆ. ಯಾವ್ದೋ ಒಂದು ಜಸ್ಟ್ ರಿಲೀಸ್ ಆಗಿರೋ ಒಂದು ಗೇಮ್ಸ್ ಎಲ್ಲ ಆಡಕ್ ಹೋಗ್ಬಿಡಿ ಜಾಸ್ತಿ. ನಾನು ಹೇಳ್ತೀನಿ, ಟಾಪ್ ಗೇಮ್ಸ್ ಯಾವ್ದಾದ್ರು ಆಡ್ಬೇಕಂತಂದ್ರೆ ನೀವು PCಲಿ ಆಡ್ತೀರಾ ಅಂತ ಅಂದ್ರೆ ಮೈನ್ ಕ್ರಾಫ್ಟ್, GTA 5, ಆಮೇಲೆ ತುಂಬ ತುಂಬ ಹೈ ಗ್ರಾಫಿಕ್ಸ್ ಗೇಮ್ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾರೆ.
ಓಕೆ ಓಕೆ
ಗ್ಲೋಬಲ್ ಹೇಳ್ಬೇಕಂತಂದ್ರೆ ನಮ್ಮ ಇಂಡಿಯಾದಲ್ಲಿ ಎಕ್ಸಾಂಪಲ್ ತಗೊಬೇಕಂತಂದ್ರೆ BGMI, PUBG, Free Fire ಈ ತರ ಜಾಸ್ತಿ ನಮ್ದಲ್ಲಿ ಶೂಟಿಂಗ್ ಗೇಮ್ಸ್ ಜಾಸ್ತಿ ನೋಡ್ತಾರೆ.
ಹೌದು.
ಇದ್ರ ಬಗ್ಗೆ ಎಲ್ಲ ನೀವು ಗೇಮಿಂಗ್ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿದ್ರೆ 200% ನೀವು ಮಾನಿಟೈಸ್ ಮಾಡ್ಕೊಬೋದು, ಚೆನ್ನಾಗಿ ಕೂಡ ಅರ್ನಿಂಗ್ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಅಬೌವ್ 16 ಮಾಡ್ಬೇಕು, ಬಿಲೋ 16 ಅಂತಂದ್ರೆ ನೀವು ಪೇರೆಂಟ್ಸ್ ಜೊತೆ ಕುತ್ಕೊಂಡು ವಿಡಿಯೋಸ್ ಮಾಡ್ಬೇಕಾಗುತ್ತೆ. ಇದೊಂದು ರಿಮೈಂಡರ್ ಇಟ್ಕೊಳ್ಳಿ.
ಓಕೆ, ನೋಡಿದ್ರಲ್ಲ 6 ಚಾನಲ್ಸ್ ಯಾವುದು ಅಂತ ಒಳ್ಳೆ ಮಾಹಿತಿ ಸಿಕ್ಕಿದೆ ಅನ್ಕೊಂತೀನಿ ನಿಮಗೆ. 6 ಚಾನಲ್ ಯಾವ್ದು ಮಾಡಬಾರ್ದು ಅಂತ ಇನ್ನೊಂದ್ಸತಿ ರಿಪೀಟಾಗಿ ಕರೆಕ್ಟಾಗಿ ಹೇಳ್ಬಿಡ್ತೀನಿ. ಭರತ್, ನೀನೊಂದ್ಸತಿ ರಿಪೀಟಾಗಿ ಹೇಳ್ಬಿಡೋಣ.
ಓಕೆ,
ನೋಡಿ, ಕಾರ್ಟೂನ್ ಚಾನಲ್ ಮಾಡಬೇಡಿ, ಫಸ್ಟ್ ಒನ್ ನಾನು ಹೇಳ್ತಿರೋದು ಮಾಡಬೇಡಿ ಅಂತ. ಕುಕ್ಕಿಂಗ್ ಚಾನಲ್ಲು ಮಾಡಬೇಡಿ, ಕಾಪಿ ಪೇಸ್ಟ್ ಚಾನಲ್ಗಳೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾರ್ಯಾರ್ದೋ content ನ ಎತ್ಕೊಂಡು ಇದು ಅಷ್ಟೇ ಒಂದು ಇದು ಎತ್ಕೊಂಡು ಕೂಡ ನೀವು ಮಾಡೋಕ್ಕೆ ಹೋಗ್ಬಾರ್ದು. ಓಕೆ, ಟೈಲರಿಂಗು ಚಾನಲ್ಸ್ಗಳು ಮಾಡೋಕ್ಕೆ ಹೋಗಬೇಡಿ, ಆಮೇಲೆ ಕ್ವಿಜ್ ಚಾನಲ್ಸು ಮಾಡೋಕ್ಕೆ ಹೋಗಬೇಡಿ, ಟೆಕ್ ಚಾನಲ್ಸು ಮಾಡೋಕ್ಕೆ ಹೋಗ್ಬೇಡಿ. ಇಷ್ಟು ಚಾನಲ್ ಮಾಡೋಕ್ಕೆ ಹೋಗ್ಬೇಡಿ. ಇನ್ನು ಭರತ ಹೇಳ್ತಾನೆ ಯಾವ ಯಾವ ಚಾನಲ್ ಮಾಡಬೇಕು.
ಯಾವ ಚಾನಲ್ ಮಾಡ್ಬೇಕಂದ್ರೆ ಕಾಮಿಡಿ ಚಾನಲ್ಸ್ ಮಾಡಿ, ಎಂಟರ್ಟೈನ್ಮೆಂಟ್ ಚಾನಲ್ಸ್ ಮಾಡಿ, ಎಜುಕೇಶನ್ ಪರ್ಪಸ್ ಚಾನಲ್ಸ್ ಮಾಡಿ, ಮತ್ತೆ ಟ್ರಾವೆಲಿಂಗ್ ಅಂಡ್ ವ್ಲಾಗ್ಸ್ ಚಾನಲ್ ಮಾಡಿ, ಸಾಂಗ್ಸ್ ಚಾನಲ್ ಮಾಡಿ, ಮತ್ತೆ ಗೇಮಿಂಗ್ ಚಾನಲ್ ಮಾಡಿ. ಸೊ ಇಷ್ಟು ಚಾನಲ್ಸ್ ನೀವು ಇಷ್ಟಲ್ಲಿ ಒಂದು ಚಾನಲ್ ಮಾಡಿದ್ರೆ, ಚಾಯ್ಸ್ ಮಾಡಿದ್ರೆ ಟಾಪಿಕ್ ಅದ್ರ ಬಗ್ಗೆ ವಿಡಿಯೋಸ್ ಮಾಡಿದ್ರೆ 200% ನೀವು ಸಕ್ಸಸ್ಫುಲ್ ಯೂಟ್ಯೂಬರ್ ಆಗೇ ಆಗ್ತೀರಾ.
ಅರ್ಥ ಆಯ್ತಲ್ವಾ? ಇದರಲ್ಲಿ ಇದು ಮಾಡಬೇಡಿ ಅಂತ ಹೇಳಿದೀವಿ, ಭರತ ಮಾಡಿ ಅಂತ ಹೇಳಿದ್ದಾನೆ. ಇಷ್ಟರಲ್ಲಿ ನಿಮ್ಗೆ ಯಾವ್ದು ಬೇಕು ಚಾಯ್ಸ್ ಮಾಡ್ಕೊಂಡ್ ಮಾಡ್ರೆ 2026ರಲ್ಲಿ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಿ ಆಗ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ. ಇಲ್ಲಿ ಗಂಟ ಯಾರು ವಿಡಿಯೋ ನೋಡಿದಿರಾ, ನಿಜವಾಗ್ಲೂ ನೀವು ಗ್ರೇಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮಗೊಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಅಲ್ವಾ? ಸಿಕ್ಕಿದೆಯಾ ಇಲ್ವಾ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಕ್ಕಿದ್ರೆ ಹೌದು ಸರ್, 100% ನಮ್ಗೆ ಒಳ್ಳೆ ಮಾಹಿತಿ ಸಿಕ್ಕಿದೆ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಒಂದು ಮೆಸೇಜ್ ಹಾಕಿ. ಅವಾಗ ನಮಗೂ ಒಂದು ಖುಷಿ ಆಗುತ್ತೆ, ಈ ಥರ ಒಳ್ಳೆ content ನಿಮಗೆ ತರ್ತಾ ಇರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಮತ್ತೆ ಒಂದು ಕಾಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು kannada ಬೆಳೆಸಿ ಮತ್ತು kannada ಉಳಿಸಿ. ಇಲ್ಲಿ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.